ಪ್ರಸಾದವ ಮುಟ್ಟಿದ ಪದಾರ್ಥಗಳೆಲ್ಲ ಪ್ರಸಾದ ಒಪ್ಪುವಯ್ಯ, ಲಿಂಗವ ಮುಟ್ಟಿದ ಅಂಗವೆಲ್ಲ ಲಿಂಗ ಒಪ್ಪುವಯ್ಯ, ಸಕಲೇಶ್ವರ ದೇವ ನಿಮ್ಮ ಮುಟ್ಟಿದವರೆಲ್ಲ ನಿಮ್ಮಂತಪ್ಪರಯ್ಯ. ಬಸವಾದಿ ಪ್ರಮಥರನ್ನ ಪೂಜ್ಯ ಗುರುದೇವರನ್ನ ಹನುಮಂದಲ್ಲಿ ಭಕ್ತಿಯಿಂದ ಸ್ಮರಣೆಗೈದು ವೇದಿಕೆಯಲ್ಲಿರುವ ನುಗ್ಗೇಹಳ್ಳಿ ಮಠದ ಶ್ರೀಗಳವರಲ್ಲಿ, ನಮ್ಮ ಕೆಸವತ್ತೂರು ಮಠದ ಶ್ರೀಗಳವರಲ್ಲಿ, ಮಾಗನಹಳ್ಳಿ ಶ್ರೀಗಳವರಲ್ಲಿ, ಕಲ್ಮಠದ ಶ್ರೀಗಳವರಲ್ಲಿ, ಬೇಬಿ ಬೆಟ್ಟದ ಶ್ರೀಗಳವರಲ್ಲಿ, ನಮ್ಮ ತೇಜೂರು ಮಠದ ಪೂಜ್ಯ ಶ್ರೀಗಳಲ್ಲಿ ಶರಣ ಸಮರ್ಪಿಸುತ್ತಾ, ಕಟ್ಟಾಯ ಶಿವಕುಮಾರ್ ಅವರೇ, ಆನಂದ್ ಪಟೇಲ್ ರವರೇ, ಪರಮೇಶ್ ಅವರೇ, ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ಆತ್ಮೀಯರೇ, ತಾಯಂದಿರೇ, ಮಕ್ಕಳೇ, ಇಂದು ನಾವೆಲ್ಲರೂ ಕೂಡ ಸತ್ತಿಗರಹಳ್ಳಿಯಲ್ಲಿ ಪುನರ್ ನಿರ್ಮಾಣ ಮಾಡಿರುವಂತಹ ಬಸವೇಶ್ವರ ದೇವಸ್ಥಾನದ ಪವಿತ್ರ ಮಂಗಳ ಕಾರ್ಯಕ್ರಮದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೇವೆ. ಈ ತನಕ ಎಲ್ಲರೂ ಕೂಡ ನಾಲ್ಕಾರು ಮಾತುಗಳನ್ನು ನಿಮ್ಮೆಲ್ಲರಿಗೂ ತಿಳಿಸಿರುವಂತಹ ಅವರು ಭಾರತೀಯ ಸಂಸ್ಕೃತಿಯಲ್ಲಿ ದೇವಸ್ಥಾನಗಳು ಬಹಳ ಮುಖ್ಯವಾದ ಪಾತ್ರವನ್ನು ನಿರ್ವಹಿಸಿಕೊಂಡು ಬರ್ತಾ ಇದ್ದಾವೆ. ಯಾವುದೇ ಹಳ್ಳಿ ಒಂದು ದೇವಸ್ಥಾನ ಇಲ್ಲದೆ ಇರುವ ಹಳ್ಳಿಯನ್ನು ನಾವು ಊಹಿಸಿಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಹಾಗೆ ಪ್ರತಿಯೊಂದು ಹಳ್ಳಿಯಲ್ಲಿ ಕೂಡ ಒಂದೊಂದು ದೇವ ಮಂದಿರವನ್ನು ಕಟ್ಟುವುದರ ಮುಖಾಂತರವಾಗಿ ದೇವರ ಅಸ್ತಿತ್ವವನ್ನ, ನಂಬಿಕೆಯನ್ನ, ಶ್ರದ್ಧೆಯನ್ನ ಉಳಿಸ್ಕೊಂಡು ಬರುವಂತಹ ಒಂದು ಪ್ರಾಥಮಿಕ ಕೆಲಸ ದೇವಸ್ಥಾನಗಳ ಮೂಲಕ ಪ್ರತಿ ಹಳ್ಳಿಯಲ್ಲೂ ಕೂಡ ನಡ್ಕೊಂಡು ಬರ್ತಾ ಇದೆ. ನಮ್ಮ ಹಿರಿಯರು ಬಹಳ ಯೋಜನೆಗಳನ್ನು ಹಾಕೊಂಡಿದ್ರು. ಒಂದು ಹಳ್ಳಿ ಚೆನ್ನಾಗಿರ್ಬೇಕು ಅಂತಂದ್ರೆ ನಾಲ್ಕಾರು ವಿಚಾರಗಳು ಇರ್ತಾ ಇತ್ತು. ಒಂದು ದೇವಸ್ಥಾನ ಇರ್ತಾ ಇತ್ತು, ಒಂದು ಗುಂಡು ತೋಪು, ಒಂದು ಗೋಮಾಳ, ಒಂದು ಗೋಕಟ್ಟೆ, ಇವೆಲ್ಲವನ್ನ ನಿರ್ಮಾಣ ಮಾಡಿರ್ತೀವಿ. ಅವೆಲ್ಲ ಯಾರಿಗಪ್ಪ ಅಂದ್ರೆ ಹಳ್ಳಿಯ ಜನಗಳಿಗೆ, ಎಲ್ಲರಿಗೂ ಕೂಡ. ಹಳ್ಳಿಯಲ್ಲಿ ಯಾವುದೇ ಜಾತಿ, ಮತ, ಪಂಥ ಯಾವುದೇ ಎಷ್ಟೇ ಇರಲಿ, ಅವೆಲ್ಲವೂ ಕೂಡ ಹಳ್ಳಿಯ ಎಲ್ಲ ಜನಗಳಿಗೆ ಸೇರಬೇಕು ಅನ್ನುವಂಥ ಉದ್ದೇಶದಿಂದ ಈ ಹತ್ತಾರು ಕಾರ್ಯಕ್ರಮಗಳನ್ನ ನಿಯೋಜಿಸಿಕೊಂಡು ಬರ್ತಾ ಇದ್ರು. ಇವತ್ತೆಲ್ಲವೂ ಕೂಡ ಮಾಯ ಆಗ್ತಾ ಇದೆ. ಇವತ್ತು ಗೋಕಟ್ಟೆ ಆದಿಯಾಗಿ, ಗೋಮಾಳ ಆದಿಯಾಗಿ ಎಲ್ಲವೂ ಕೂಡ ಅದ ಹೆಸರೇ ಮುಗ್ಕೊಂಡು ಹೋಗ್ತಾ ಇದ್ದೀನಿ. ಮುಂದೆ ಪೀಳಿಗೆ ಯಾರಿಗಾನ ಕೇಳಿದ್ರೆ ಏನದು ಅಂತ ಕೇಳ್ತೀನಿ. ನೀವು ಯಾರಾದ್ರೂ ಕೇಳಿದ್ರೆ ಗೋಕಟ್ಟೆ ಅಂದ್ರೆ ಏನು, ಗೋಮಾಳ ಅಂದ್ರೆ ಏನು, ಗುಂಡು ತೋಪು ಅಂದ್ರೆ ಏನು ಅಂದ್ರೆ ಯಾರಿಗೂ ಗೊತ್ತಾಗೋದೇ ಇಲ್ಲ. ಆದ್ರೆ ದೇವಸ್ಥಾನ ಮಾತ್ರ ಇವತ್ತು ಉಳ್ಕೊಂಡು ಬರ್ತಾ ಇರುವಂತಹದ್ದು. ದೇವಸ್ಥಾನ ಇವತ್ತಿಗೆ ನೀವು ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರವಾಗಿ ಮಾತ್ರ ಉಳಿದಿರುವಂತಹದ್ದು. ಆದರೆ ಹಿಂದಿನ ಕಾಲದಲ್ಲಿ ಒಂದು ದೇವಸ್ಥಾನ ಅಂತಂದ್ರೆ ಆ ದೇವಸ್ಥಾನದ ಮುಖಾಂತರವಾಗಿ ಕೇವಲ ದೇವರ ಭಕ್ತಿಗೆ ಮಾತ್ರ ಸೀಮಿತ ಆಗಿರ್ತಾ ಇರಲಿಲ್ಲ. ನಮ್ಮ ಸಮಾಜದ ಎಲ್ಲ ಚಟುವಟಿಕೆಗಳ ಒಂದು ಕೇಂದ್ರ ಆಗಿರ್ತಾ ಇತ್ತು. ನೀವತ್ತು ಶಾಲೆ ಬಂದಿದೆ, ಮಕ್ಕಳನ್ನ ಶಾಲೆ ಕಳಿಸ್ತಾ ಇದ್ದೀರಿ. ಆದರೆ ಅಂದು ಶಾಲೆ ಎಲ್ಲಿ ನಡೀತಾ ಇತ್ತಪ್ಪ ಅಂದ್ರೆ ದೇವಸ್ಥಾನದಲ್ಲೇ ನಡೀತಾ ಇತ್ತು. ಅಕ್ಷರವನ್ನು ಅಭ್ಯಾಸ ಮಾಡುವಂತಹ, ಬೋಧನೆ ಮಾಡುವಂತಹ, ಪಾಠ ಮಾಡುವಂತಹ ಕೆಲಸ ದೇವಸ್ಥಾನದ ಮೂಲಕ ನಡೀತಾ ಇತ್ತು. ಅದರ ಜೊತೆಗೆ ಇವತ್ತು ಪೊಲೀಸ್ ಸ್ಟೇಷನ್ ಬಂದ್ಬಿಟ್ಟಿದೆ. ಪೊಲೀಸ್ ಸ್ಟೇಷನ್, ನ್ಯಾಯಾಲಯ ಎಲ್ಲ ಬಂದಿದೆ. ಆ ಕಾಲದಲ್ಲಿ ಆ ಪೊಲೀಸ್ ಸ್ಟೇಷನ್ ಇಲ್ಲ, ನ್ಯಾಯಾಲಯ ಇಲ್ಲ. ಏನಾದ್ರೂ ಊರಿನಲ್ಲಿ ಮನಸ್ತಾಪ ಆದ್ರೆ, ಜಗಳ ಆದ್ರೆ, ದ್ವೇಷ ಅಸೂಯೆಗಳಿಂದ ಕಿತ್ತಾಡ್ತಾ ಇದ್ರೆ ಅವನ್ನೆಲ್ಲ ಒಂದುಗೂಡಿಸುವಂತ ಒಂದು ಸ್ಥಳ ಯಾವ್ದಪ್ಪ ಅಂದ್ರೆ ದೇವಸ್ಥಾನ ಆಗಿರ್ತಾ ಇದೆ. ಆ ದೇವಸ್ಥಾನದ ಮುಂದೆ ಕೂಡಿಸಿ ಇಬ್ಬರನ್ನು ಒಟ್ಟಾಗಿ ಮಾಡಿ ಆ ಮನಸ್ಸುಗಳನ್ನ ಕೂಡಿಸುವಂತಹ ಒಂದು ಕೆಲಸ ದೇವಸ್ಥಾನದ ಮೂಲಕ ಆಗ್ತಾ ಇತ್ತು.
ಹಾಗೆ ಊರಿನಲ್ಲಿ ಸಂಜೆ ವೇಳೆಯಲ್ಲಿ ಏನಾದರೂ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ನಾಟಕ ಇವೆಲ್ಲವನ್ನ ಕಲೀತಾ ಇದ್ದ ಜಾಗ ಯಾವುದಪ್ಪ ಅಂದ್ರೆ ದೇವಸ್ಥಾನ ಆಗಿರ್ತಾ ಇತ್ತು. ಹೀಗೆ ಮನುಷ್ಯನ ಬದುಕಿಗೆ ಬೇಕಾಗಿರುವ ಅನೇಕ ಚಟುವಟಿಕೆಗಳೆಲ್ಲವೂ ಕೂಡ ದೇವಸ್ಥಾನದ ಮೂಲಕ ನಡ್ಕೊಂಡು ಬರ್ತಾ ಇತ್ತು. ಅಂತಹ ಒಂದು ದೇವಸ್ಥಾನ ಈ ಊರಿನಲ್ಲಿ ಇವತ್ತು ನಿರ್ಮಾಣ ಮಾಡಿ ಅದನ್ನ ಲೋಕಾರ್ಪಣೆ ಮಾಡುವಂತ ಕೆಲಸವನ್ನ ಇಲ್ಲಿ ನೀವೆಲ್ಲ ನೆರವೇರಿಸಿದ್ದೀರಿ. ಇದು ಬಹಳ ಹಿಂದಿನ ಕಾಲದಲ್ಲಿ ಇತ್ತು ಬಸವೇಶ್ವರ ದೇವಸ್ಥಾನ. ಶಿಥಿಲವಾಗಿದ್ದಂತಹ ದೇವಸ್ಥಾನವನ್ನ ಇವತ್ತು ಶಿಲಾ ಮಂಟಪವನ್ನಾಗಿ ನಿರ್ಮಾಣ ಮಾಡುವಂತ ಕೆಲಸವನ್ನ ನೀವೆಲ್ಲರೂ ಕೂಡ ಮಾಡಿರುವಂತಹದ್ದು ನಿಮ್ಮ ಶ್ರದ್ಧೆಯ ಭಕ್ತಿಯ ಒಂದು ಪ್ರತೀಕ ಅಂತ ಹೇಳಿ ಭಾವಿಸಬೇಕಾಗಿರುವಂತಹದ್ದು. ಇಲ್ಲಿ ಮಾತನಾಡುವಂತಹ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಳ್ಳೊಳ್ಳೆ ವಿಚಾರಗಳನ್ನು ತಿಳಿಸಿದ್ದಾರೆ. ಇವತ್ತು ನಾವೆಲ್ಲರೂ ಕೂಡ 12ನೇ ಶತಮಾನದ ಬಸವಣ್ಣನವ್ರನ್ನ ನೆನೆಸ್ಕೊಳ್ಬೇಕಾಗಿರುವಂತಹದ್ದು. ಈ ಬಸವೇಶ್ವರ ದೇವಸ್ಥಾನಗಳು ಯಾವ್ದು ಪ್ರತೀಕ ಅಂದ್ರೆ ಬಸವಣ್ಣನವರ ಪ್ರತೀಕ ಅಂತೇಳಿ ಭಾವಿಸಬೇಕಾಗಿದೆ. ಏಕೆ ಅಂತಂದ್ರೆ ಬಸವೇಶ್ವರ ಅಂದ್ರೆ ಬೇರೆ ಏನೂ ಇಲ್ಲ. ನಾವೇನ್ ತಿಳ್ಕೊಂಡಿದೀವಿ ಅಂದ್ರೆ ಬಸವಣ್ಣ ಅಂದ್ರೆ ಎರಡು ಕಾಲು, ನಾಲ್ಕು ಕಾಲು, ಎರಡು ಕೋಡು ಇವಿರುವಂತಹ ಬಸವಣ್ಣ ಅಂತ ತಿಳ್ಕೊಂಡಿದ್ದೇವೆ. ಆದರೆ ನಮ್ಮವರು ಅದನ್ನ ಆ ಪ್ರತೀಕವಾಗಿ, ತ್ಯಾಗದ ಪ್ರತೀಕವಾಗಿ, ಬಸವಣ್ಣನವರ ಪ್ರತಿನಿಧಿಯಾಗಿ, ಆ ಸೇವೆಯ ಪ್ರತೀಕವಾಗಿ ಆ ರೀತಿ ಭಾವಿಸ್ಕೊಂಡು ಅದನ್ನ ಪೂಜಿಸ್ಕೊಂಡು ಬರ್ತಾ ಇರುವಂತಹ ಅವರು. ಆದ್ರೆ ನಿಜವಾದ ಅರ್ಥದಲ್ಲಿ ಏನಪ್ಪಾ ಅಂದ್ರೆ 12ನೇ ಶತಮಾನದಿದ್ದಂಥ ಬಸವಣ್ಣ ನಮ್ಮನ್ನೆಲ್ಲ ಎತ್ತಿನ ರೂಪದಲ್ಲಿ ಮೇಲೆತ್ತಿ ಬದುಕಿಸಿದ ಅಂತೇಳಿ ಭಾವಿಸ್ಕೊಂಡು ನಾವೆಲ್ಲ ದೇವಸ್ಥಾನವನ್ನ, ಬಸವೇಶ್ವರ ದೇವಸ್ಥಾನ ನಿರ್ಮಾಣ ಮಾಡಿರುವಂತಹ ಅವರು. ಬಸವಣ್ಣ ಏನು ಮಾಡಿದ್ರು, ನಮ್ಮನ್ನೆಲ್ಲ ಮಾನವೀಯ ಮೌಲ್ಯಗಳ ಮೂಲಕ ಬದುಕನ್ನ ನಮ್ಮ ಕಟ್ಟಿಕೊಡುವಂತ ಕೆಲಸವನ್ನು ಮಾಡಿದ್ರು. ನಮ್ಮನ್ನ ಮೇಲೆತ್ತುವಂತಹ ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ನಮ್ಮ ಶೈಕ್ಷಣಿಕವಾಗಿ ಎಲ್ಲಾ ಕೆಲಸದ ಮುಖಾಂತರವಾಗಿ ನಮ್ಮ ಬದುಕನ್ನ ಮೇಲೆ ಎತ್ತರಿಸುವಂತ ಕೆಲಸವನ್ನ ಮಾಡೋದ್ರಿಂದಾಗಿ ಎತ್ತು ಬಸವಣ್ಣ ಅಂತೇಳಿ ಭಾವಿಸಿಕೊಂಡು ಅದನ್ನ ಆ ರೀತಿಯಲ್ಲಿ ಪೂಜಿಸುವಂತ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದೇವೆ. ಇವತ್ತು ನಾವೆಲ್ಲ ಇವತ್ತು ನಮ್ಮ ದೇಶದಾದ್ಯಂತ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಅಂಬೇಡ್ಕರ್ ಅವರ ಬಹಳ ಭಕ್ತಿ, ಗೌರವ ಎಲ್ಲವೂ ಇದೆ ನಮಗೆ. ಈ ದೇಶಕ್ಕೆ ಒಂದು ಸಂವಿಧಾನವನ್ನ ಕೊಟ್ಟರು. ಆ ಸಂವಿಧಾನದ ಮೂಲಕ ನಮಗೆ ಹಕ್ಕು ಕರ್ತವ್ಯಗಳನ್ನ ಕೊಟ್ಟಿದ್ದಾರೆ. ಒಬ್ಬ ಮನುಷ್ಯನಿಗೆ ನಮ್ಮ ದೇಶದ ಒಬ್ಬ ಪ್ರಜೆಯಾಗಿ ಬದುಕುವಂತಹ ಎಲ್ಲ ವಿಚಾರಗಳನ್ನ ಅಲ್ಲಿ ತುಂಬಿದ್ದಾರೆ ಅಂತೇಳಿ. ಆದ್ರೆ ನೀವು ಯೋಚನೆ ಮಾಡಬೇಕು, ಇದಕ್ಕಿಂತ ಮುಂಚಿತವಾಗಿ 950 ವರ್ಷಗಳ ಹಿಂದೆನೆ ಬಸವಣ್ಣನವರು ನಮಗೆ ಈ ಸಂವಿಧಾನದ ಎಲ್ಲಾ ವಿಚಾರಗಳನ್ನ ಕೊಡುವಂತ ಕೆಲಸವನ್ನ ಅಂದೇ ನಮಗೆ ಮಾಡಿದ್ದಾರೆ ಅಂತೇಳಿ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗಿರುವಂತಹದ್ದು. ಇವತ್ತೇನು ಹೇಳ್ತಾರೆ, ಹಕ್ಕು ಕೊಟ್ಟಿದೆ ನಮಗೆ ಸಂವಿಧಾನ ಅಂತ ಹೇಳ್ತಾರೆ, ನಮಗೆ ಕರ್ತವ್ಯವನ್ನ ಕೊಟ್ಟಿದೆ ಅಂತ ಹೇಳ್ತಾರೆ. ಬಸವಣ್ಣನವರು ಆ ಕಾಲದಲ್ಲಿ ನಮಗೆ ಮಾನವೀಯ ಸಂವಿಧಾನವನ್ನ ಕೊಡುವಂತ ಕೆಲಸವನ್ನ ಬಸವಣ್ಣವರು ಮಾಡಿದರು. ನೋಡಿ, ಬಸವಣ್ಣವರ ವಚನ ಇದೆ, ನೀವೆಲ್ಲ ಕೇಳ್ತಾ ಇರ್ತೀವಿ, ಹಾಡೋದಕ್ಕೂ ತುಂಬಾ ಸುಲಭವಾಗಿರುವಂತಹ ಒಂದು ವಚನ ಇದೆ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದರ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸುವ ಪರಿ ಅಂತೇಳಿ. ನಾವು ಇದನ್ನ ವಿವರಣೆ ಮಾಡಕ್ ಹೋದರೆ ಮನುಷ್ಯ ಬದುಕುವಂತಹ ಸಂದರ್ಭದಲ್ಲಿ ಕಾಯ, ವಾಚ, ಮನಸ್ಸು, ದೇಹ, ಮನಸ್ಸು, ಮಾತು, ಈ ಮೂರು ಈ ತ್ರಿಕರಣಗಳ ಮೂಲಕ ನಮ್ಮ ಬದುಕು ನಡ್ಕೊಂಡು ಬರ್ತಾ ಇದೆ. ಈ ಕಾಯದಿಂದ ಆಗಲಿ, ನಮ್ಮ ಮಾತಿನಿಂದ ಆಗಲಿ, ಮನಸ್ಸಿನಿಂದ ಆಗಲಿ ಯಾವುದೇ ಲೋಪದೋಷ ಬರದವ ಬದುಕಾಗಬೇಕು ಅಂತಂದ್ರೆ ಈ ಸಪ್ತ ಸೂತ್ರಗಳನ್ನ ಬದುಕಿನಲ್ಲಿ ಪಾಲಿಸಬೇಕಾಗಿರುವಂತದ್ದು. ಬೇಡ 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 ಅಂತ ಹೇಳ್ಕೊಂಡು ಬಂದ್ರು. ಇನ್ನೊಂದು ಹೇಳಿದ್ರು ಬೇಕು ಬೇಕು ಅಂತ ಹೇಳ್ಕೊಂಡು ಬಂದ್ರು. ಛಲ ಬೇಕು ಶರಣಂಗೆ ಪರಧನವನ್ನೊಲ್ಲೆನೆಂಬ, ಛಲ ಬೇಕು ಶರಣಂಗೆ ಪರಸತಿಯನ್ನೊಲ್ಲೆನೆಂಬ, ಛಲ ಬೇಕು ಶರಣಂಗೆ ಲಿಂಗ ಜಂಗಮ ಒಂದೆಂಬ, ಛಲ ಬೇಕು ಶರಣಂಗೆ ಪ್ರಸಾದ ತಿಟವೆಂಬ, ಛಲವಿಲ್ಲದವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ ಅಂತೇಳಿ. ಒಂದ್ ಕಡೆ ಒಂದು ಬೇಡ ಅಂತ ಹೇಳಿದ್ರು, ಕಲಿಸಿದ ಬಸವ ಅಂತ ಹೇಳ್ಕೊಂಡು ಬಂದಿದ್ದಾರೆ. ನಮ್ಗೆಲ್ಲವನ್ನ ಕಲಿಸಿಕೊಟ್ಟಿರುವಂತಹವರು ಬಸವಣ್ಣವರು ಕಲಿಸಿಕೊಟ್ಟಿದ್ದಾರೆ. ನಿನ್ನ ನುಡಿ ಹೇಗಿರಬೇಕು ಇಲ್ಲಿ ಹೇಳಿದ್ರು, ನಡೆ ನುಡಿ ಎರಡೂ ಕೂಡ ಒಂದಾಗಿರ್ಬೇಕು ಅಂತೇಳಿ. ನುಡಿದಂತೆ ನಡೆ, ನಡೆದಂತೆ ನುಡಿ. ನಡೆ ಮತ್ತು ನುಡಿಗಳು ಬಹಳ ಮುಖ್ಯವಾಗಿರುವಂತಹದ್ದು. ನಮ್ಮದೇನಾಗಿದೆ ಅಂದ್ರೆ ನುಡಿ ಬಹಳ ಜೋರಾಗಿದೆ, ನಡೆ ಮಾತ್ರ ಬಹಳ ಕಡಿಮೆಯಾಗಿರುವಂತಹದ್ದು. ನಾವೆಲ್ಲ ನುಡಿ ಶೂರರು, ನಡೆ ಧೀರರಲ್ಲ. ನಡೆಗೆ ತುಂಬಾ ಹಿಂದಿರ್ತೀವಿ, ನುಡಿಯಲ್ಲಿ ಮಾತ್ರ ಮುಂದಿರ್ತೀವಿ. ನಮ್ಮ ಪಿ ಬಸವಣ್ಣವ್ರು ಹೇಳ್ತಾರೆ, ನುಡಿ ಮಾತ್ರ ಮೈಲುದ್ರ, ನಡೆ ಮಾತ್ರ ಚೋಟುದ್ದ ಅಂತ ಹೇಳ್ತಾ ಇದ್ರು ಅವರು. ಹಾಗೆ ನಮ್ಗೆ ಮಾತಾಡೋದು ಬಹಳಷ್ಟು ಜಾಸ್ತಿ ಹೇಳ್ತೀವಿ, ಆದ್ರೆ ಆ ಮಾತನ್ನ ಅನುಸರಣೆ ಮಾಡಿ ಆಚರಣೆ ಮಾಡುವಂತಹವರು ತುಂಬಾ ಕಡಿಮೆ ಮಾಡ್ಕೊಂಡು ಬರ್ತಾ ಇರ್ತೀವಿ. ಆದ್ರೆ ಬಸವಣ್ಣವ್ರು ಹೇಳಿದಂತಹದ್ದು, ಭಕ್ತಿ ಸುಭಾಷೆಯ ನುಡಿಯ ನುಡಿವೆ, ನುಡಿಯೊಳಗೆ ನಡೆಯ ಪೂರೈಸುವೆ, ಮೇಲೆ ತೂಗುವ ತ್ರಾಸ ಕಟ್ಟಳೆ ನಿಮ್ಮ ಕೈಯಲ್ಲಿ, ಒಂದು ಜಡೆ ಕೊರತೆಯಾದರೆ ಏನು ನತ್ತಿ ನೀನೆದ್ದು ಹೋಗ ಕೂಡಲ ಸಂಗಮ ದೇವ ಅಂತೇಳಿ ದೇವರಿಗೆ ಸವಾಲು ಹಾಕ್ತಾರಲ್ಲಿ. ದೇವರೇ, ನಿನಗೆ ನೋಡು, ನನ್ನ ಕೈಯಲ್ಲಿ ನೀನು ತಕ್ಕಡಿ ಕೊಟ್ಟಿದೀಯ, ಆ ತಕ್ಕಡಿಯಲ್ಲಿ ಒಂದು ಕಡೆಯಲ್ಲಿ ನಡೆ, ಮತ್ತೊಂದು ಕಡೆಯಲ್ಲಿ ನುಡಿ, ಈ ಎರಡರ ಮಧ್ಯದಲ್ಲಿ ಏನಾದ್ರೂ ಒಂದು ಜವೆ, ಒಂದು ಕಾಳು, ಒಂದು ರಾಗಿ ಕಾಳು ಇರ್ಬೋದು, ಒಂದು ಜೋಳದ ಕಾಳು ಇರ್ಬೋದು, ಒಂದು ವ್ಯತ್ಯಾಸ ಕಂಡು ಹೋದ್ರೆ ನನ್ನ ನತ್ತಿ ನೀನ್ ಎದ್ದು ಹೋಗು ಕೂಡಲ ಸಂಗಮ ದೇವ ಅಂತ. ಅಂದ್ರೆ ಅವ್ರು ಎಷ್ಟರ ಮಟ್ಟಿಗೆ ನಡೆ ನುಡಿಯಲ್ಲಿ ಒಂದು ಚೂರು, ಒಂದು ಎಳೆಯಷ್ಟು ವ್ಯತ್ಯಾಸ ಇಲ್ಲದಂತ ಬದುಕನ್ನ ಬಾಳಿದಂತಹ ಅವರು. ಅದಕ್ಕೆ ಬಸವಣ್ಣ ನಮಗೆ ನುಡಿ ಕಲಿಸಿದ ಬಸವ ಅಂತ ಹೇಳಿದಂತಹ ಅವರು. ನಾವು ಆಡುವ ಮಾತು ಹೀಗಿರಲಿ ಗೆಳೆಯ, ಮೃದುವಚನ ಮೂಲೋಕ ಗೆಲುವುದು ಗೆಳೆಯ ಅಂತ ಹೇಳಿದ್ದಾರೆ. ಅಂದ್ರೆ ಮೃದುವಚನವನ್ನ ಕಲಿಸಿಕೊಟ್ಟಂತಹ ಅವರು. ಇವತ್ತು ನಾವು ಕಲಿಯಬೇಕಾಗಿರುವಂತಹದ್ದು ನಡೆ ನುಡಿಯೊಳಗೆ ಹೇಗೆ ಬದುಕಬೇಕು ಅನ್ನುವಂತಹ ಜೊತೆಯಲ್ಲಿ ಆ ನುಡಿ ಎಷ್ಟು ಮುಖ್ಯವಾಗಿದೆ ಎನ್ನುವಂತಹ ಮಾತನ್ನು ಹೇಳ್ತಾರೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕಿಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು ಕೂಡಲ ಸಂಗಮ ದೇವ ಅಂತ ಹೇಳಿದ್ದಾರೆ. ನಮ್ಮ ನುಡಿ ಏನಪ್ಪಾ ಅಂತಂದ್ರೆ ನಾವು ಯಾರು ಅಂತ ಹೇಳೋದು ಬೇಕಾಗಿಲ್ಲ, ನಾವು ಆಡುವ ಮಾತಿನ ಮೂಲಕವೇ ನಾವು ಯಾರು ಅನ್ನೋ ವ್ಯಕ್ತಿತ್ವ ಅದನ್ನ ಪ್ರದರ್ಶನ ಮಾಡೋದಕ್ಕೆ ಸಾಧ್ಯ ಆಗುವಂತಹದ್ದು. ನಾವು ಆಡುವ ಮಾತಿನ ಮೂಲಕವೇ ಇವನು ಇಂಥವನೇ, ಇಂಥ ವ್ಯಕ್ತಿ ಅಂತೇಳಿ ಗುರುತಿಸೋದಕ್ಕೆ ಸಾಧ್ಯ ಆಗುವಂತಹದ್ದು. ಅದಕ್ಕೆ ನಿಮ್ಗೊಂದು ಉದಾಹರಣೆ ಹೇಳ್ತಾರೆ. ಒಬ್ಬ ರಾಜ, ತನ್ನ ಸೈನಿಕರು, ಸೇನಾಧಿಪತಿ ಎಲ್ಲ ಹೋಗ್ತಾ ಇರ್ತಾರೆ ಕಾಡಿನಲ್ಲಿ. ಕಾಡಿನಲ್ಲಿ ಹೋಗ್ಬೇಕಾದ್ರೆ ಎಲ್ಲರೂ ಬೇರೆ ಬೇರೆ ಆಗ್ಬಿಡ್ತಾರೆ, ವ್ಯತ್ಯಾಸ ಆಗ್ಬಿಡ್ತದೆ. ವ್ಯತ್ಯಾಸ ಆದಾಗ ರಾಜ ಒಂದ್ಸಾರಿ ಹೋಗ್ತಾ ಇರ್ತಾನೆ. ಹೋಗ್ಬೇಕಾದ್ರೆ ಒಬ್ಬ ಋಷಿ ತಪಸ್ಸು ಮಾಡ್ತಾ ಕುಳಿತಿರ್ತಾನೆ ಒಂದು ಮರದಡೆ. ಮರದಡೆ ಕುಳಿತಿದ್ದಾಗ ಹೋದಾಗ ಅವನ ಕಣ್ಣು ಮುಚ್ಚಿರ್ತಾನೆ, ಕಣ್ಣು ತೆಗೆದಿರೋದಿಲ್ಲ. ಇವನೋಗಿ ನಮಸ್ಕಾರ ಮಾಡಿ, ಮಹರ್ಷಿಗಳೇ, ಇಲ್ಲಿ ಯಾರಾದ್ರೂ ಜನಗಳು ಹೋದ್ರ ಅಂತ ಕೇಳ್ದ. ಆಗ ಅವನು ಹೇಳ್ತಾನೆ, ಸ್ವಾಮಿ, ಮೊದಲು ನಿಮ್ ಸೈನಿಕರು ಹೋದ್ರು, ನಿಮ್ ಸೇನಾಧಿಪತಿ ಹೋದ, ನೀವು ಮಹಾರಾಜರು ಬಂದಿದ್ದೀರಿ ಅಂತ ಹೇಳ್ತಾನೆ. ಅವನಿಗೆ ಆಶ್ಚರ್ಯ ಆಗುತ್ತೆ, ಕಣ್ಣು ತೆರೆದಿಲ್ಲ ಏನಿಲ್ಲ. ಆಗ ಏನು ಸ್ವಾಮಿ ಹಿಂಗೆ ಹೇಳ್ತಾ ಇದ್ದೀರಾ, ನಾನು ಮಹಾರಾಜ ಅಂತ ಹೇಗೆ ಗೊತ್ತಾಯ್ತು ಅಂದಾಗ, ನೀವು ಆಡುವ ಮಾತಿನ ಮೂಲಕವೇ ನಮಗೆ ಗೊತ್ತಾಯ್ತು ಸ್ವಾಮಿ, ನಿಮ್ ಸೈನಿಕರು ಬಂದಿದ್ರಲ್ಲ, ಬಂದು ಐ ಏನೋ ಕೂತಿದ್ಯಾ, ಯಾರಾದ್ರೂ ಹೋದ್ರೇನೋ ಅಂತೇಳಿ ಬಹಳ ಗದರಿ ಮಾತನಾಡಿದ್ರು. ಓಹೋ, ಇವ್ರು ಗೊತ್ತಾಯ್ತು, ಇವ್ರು ಸೈನಿಕರೇ ಅಂತ ಅರ್ಥ ಆಯ್ತು. ಇನ್ನೊಬ್ಬ ಸೇನಾಧಿಪತಿ ಬಂದ್ಮೇಲೆ ಸ್ವಲ್ಪ ಇನ್ನೊಂಚೂರು ಕಡಿಮೆ ಮಾತನಾಡ್ದ. ಅವನ ಸೇನಾಧಿಪತಿ ಅಂದೆ, ನೀವು ಮಹಾರಾಜರು ಬಂದು ಪೂಜ್ಯರೇ ಅಂತೇಳಿ ಬಹಳ ಗೌರವದಿಂದ ಮಾತನಾಡಿದ್ರಿ, ನಿಮ್ಮ ಮಾತೇ ನಮಗೆ ತಿಳಿಸ್ತು ನೀವು ಮಹಾರಾಜರು ಅಂತೇಳಿ ಅರ್ಥ ಆಯ್ತು ಅಂತೇಳಿ ಅವನು ತಿಳಿಸ್ದ. ಹಾಗೆ ನಾವು ಆಡುವ ಮಾತು ಮುಖಾಂತರವಾಗಿ ನಮ್ಮ ವ್ಯಕ್ತಿತ್ವ ಅನ್ನುವಂಥದ್ದು ಗೊತ್ತಾಗೋದಕ್ಕೆ ಸಾಧ್ಯ ಆಗುವಂಥದ್ದಕ್ಕೆ ಬಸವಣ್ಣನವರು ಮೃದುವಚನ ಅಂತ ಹೇಳಿದ್ರು. ಮೃದುವಚನ ಅಷ್ಟು ಸುಲಭ ಅಲ್ಲ, ಮೃದುವಚನ ತಪಸ್ಸು ಅಂತ ಹೇಳಿದ್ದಾರೆ. ಮೃದುವಚನವೇ ಸಕಲ ತಪಂಗಳಯ್ಯ ಸಕಲ ಜಪಂಗಳಯ್ಯ ಅಂತ ಹೇಳಿದ್ರು. ತಪಸ್ಸಿಗಿನ್ನ ಮೀರಿ, ಜಪಕ್ಕಿನ್ನ ಮೀರಿ ಅತ್ಯಂತ ಮುಖ್ಯವಾಗಿರುವ ಕಠಿಣವಾಗಿರುವಂತಹದ್ದು ಅಂದ್ರೆ ಮೃದುವಾಗಿ ಮಾತನಾಡುವಂತಹದ್ದು. ನಾವು ಕಲಿಯಕ್ಕೆ ಆಗ್ತಾನೆ ಇಲ್ಲ, ಇನ್ನ ಅದನ್ನ ಪಾಲಿಸೋದಕ್ಕೆ ತುಂಬಾ ಕಠಿಣ ಆಗ್ತಾ ಇರುವಂತ, ಅಷ್ಟು ಸುಲಭ ಅಲ್ಲ ಅದು. ಅದು ನಿತ್ಯವೂ ಕೂಡ ಪ್ರಯತ್ನ ಮಾಡಿ ನಾವು ಆ ಮೃದುವಚನವನ್ನು ಕಲ್ತ್ಕೊಳ್ಬೇಕಾಗಿರುವಂತಹದ್ದು. ಹಾಗೆ ನಡೆ ಕಲಿಸಿದ್ದಾರೆ, ನುಡಿ ಕಲಿಸಿದ್ದಾರೆ, ಬದುಕುವ ಬಾಳನ್ನ ಕಲಿಸಿಕೊಟ್ಟು ಹೋಗಿರುವಂತಹ ಅವರು. ನೀವೆಲ್ಲ ಇಲ್ಲಿ ಕಾಯಕ ಜೀವಿಗಳಾಗಿರುವಂತಹ ಅವರು. ಸತ್ತಿಗರಲ್ಲಿ ಯಾರು ಕೂಡ ಅಂತ ಶ್ರೀಮಂತನೇನಿಲ್ಲ. ನಾನು ಆ ಗೋಪುರ ಹತ್ತಾಗ ಕಳಸ ನೋಡೋದಕ್ಕಿಂತ ಕೂಡ ನಿಮ್ ಮೂರು ದರ್ಶನ ಆಯ್ತು ಅಂತ ನೋಡಬೇಕಾಗಿರುವಂತಹದ್ದು. ನಿಮ್ ಸೂರ ಸುತ್ತಮುತ್ತ ಹೆಂಗವರಪ್ಪ ನೋಡೋದಕ್ಕೆ ಆ ಕಳಸ ಹತ್ತಾಗ ನೋಡಿದಾಗ ಗೊತ್ತಾಯ್ತು, ಇದೇನ್ ದೊಡ್ಡ ದೊಡ್ಡ ಶ್ರೀಮಂತರ ಮನೆ ಏನಿಲ್ಲ, ಆದ್ರೆ ಈ ಭೂಮಿಯನ್ನು ನಂಬಿ ಬದುಕುವಂತಹ ಅವರು. ಅದಕ್ಕೆ ಶರಣರು ಯಾವತ್ತು ಕೃಷಿಗೆ ಬಹಳ ಒತ್ತು ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ. ಕೃಷಿ ಕೃತ್ಯ ಕಾಯಕದಿಂದ ದಾಸೋಹವ ಮಾಡುವ ಸತ್ಭಕ್ತನ ಪಾದವ ತೋರಯ್ಯ, ಅದೆಂತಲೇ ಅವನ ತನು ಶುದ್ಧ, ಮನಶುದ್ಧ, ಭಾವಶುದ್ಧ, ನಡೆ ಶುದ್ಧ, ನುಡಿ ಶುದ್ಧ ಅಂತೇಳಿ ಅವರನ್ನ ಭಾವಿಸ್ಕೊಂಡು ಬಂದಿರುವಂತಹ ಅವರು. ಕೃಷಿಯನ್ನು ಮಾಡುವಂತಹ ಅವನ ಬದುಕಿದೆಯಲ್ಲ, ಅವನ ತ್ರಿಕರಣಗಳು ಶುದ್ಧವಾಗಿರ್ತವೆ, ಕಾಯ ವಾಚ ಮನಸ್ಸ ಪವಿತ್ರವಾಗಿರ್ತವೆ. ಅವನ ದುಡಿಮೆ ಮಾಡ್ತಾನಲ್ಲ, ಆ ದುಡಿಮೆಯ ಫಲ ಅತ್ಯಂತ ಪವಿತ್ರವಾಗಿರುವಂತಹದ್ದು. ಎಲ್ಲಾ ದುಡಿಮೆಗಿಂತಲೂ ಕೂಡ ಒಂದು ಪವಿತ್ರವಾಗಿರುವಂತಹ ದುಡಿಮೆ ಅಂದ್ರೆ ಕೃಷಿಯ ಮಾಡಿ ತಂದು ನೀವು ಬದುಕ್ತಿರಲ್ಲ, ಅಷ್ಟು ಪವಿತ್ರವಾದ ಅನ್ನ ಬೇರೆ ಯಾವುದೂ ಇಲ್ಲ. ಸಿಖ್ಖರ ಗುರು ಇದ್ದಾರೆ, ನಿಮ್ಗೆ ಕೇಳಿರ್ಬೇಕು, ಗುರುನಾನಕರು. ಗುರುನಾನಕರು ಹಿಂಗೆ ಹಳ್ಳಿಯಿಂದ ಹಳ್ಳಿಗೆ ಪ್ರವಾಸ ಮಾಡ್ತಾ ಇರ್ತಾರೆ. ದೊಡ್ಡ ಬೇಸಿಗೆ ಕಾಲ ಅವರು. ಹೀಗೆ ಪ್ರವಾಸ ಮಾಡ್ಬೇಕಾದ್ರೆ ಒಂದು ಹಳ್ಳಿಗೆ ಹೋಗ್ತಾರೆ. ಹಳ್ಳಿಗೆ ಹೋದಾಗ ಅವರು ವೇದಿಕೆ ಮೇಲೆ ಕುಳಿತಿರ್ತಾರೆ. ಅವ್ರು ಊಟದ ಸಮಯ ಆಗ್ಬೇಕು. ಊಟದ ಸಮಯ ಆಗ್ಬೇಕಾದ್ರೆ ಎಲ್ಲರೂ ಬರ್ತಾರೆ, ಶ್ರೀಮಂತರು ಬರ್ತಾರೆ, ಬಡವ ಮಧ್ಯಮಸ್ಥ ಎಲ್ಲರೂ ಬರ್ತಾರೆ. ನಾವು ನಮ್ಮ ಮನೆಯಿಂದ ತರಬೇಕು, ಪ್ರಸಾದ ಕೊಡಬೇಕು, ಪ್ರಸಾದ ತಂದು ಕೊಡಬೇಕು ಅಂತ ಹೇಳಿ ಆಯ್ತು. ಅವ್ರು ಏನೋ ಮಾತನಾಡೋದಿಲ್ಲ, ಸುಮ್ಮನೆ ಇರ್ತಾರೆ. ಶ್ರೀಮಂತರ ತಮ್ಮ ತಮ್ಮ ಶಕ್ತಿಯ ಅನುಸಾರ ಚಿನ್ನದ ತಟ್ಟೆ ತರ್ತಾರೆ, ಬೆಳ್ಳಿ ತಟ್ಟೆ ತರ್ತಾರೆ, ಇನ್ನು ಕಡಿಮೆ ಬೇರೆ ಬೇರೆ ತಟ್ಟೆ ತರ್ತಾರೆ, ಬೇರೆ ಬೇರೆ ಭಕ್ಷ್ಯ ಭೋಜ್ಯಗಳನ್ನೆಲ್ಲ ತಂದಿಡ್ತಾರೆ. ಒಬ್ಬ ರೈತ ಒಬ್ಬ ರೈತ ಒಂದು ಎರೆಯ ಒಳಗೆ ರೊಟ್ಟಿ ಮತ್ತೆ ಚಟ್ನಿ ಪುಡಿ ತರ್ತಾನೆ. ಇವರಿಗೆಲ್ಲ ಏಯ್ ನಾವಿಂಥದ್ದೆಲ್ಲ ತಂದಿದ್ದೀವಿ, ಇವನು ಮಾತ್ರ ತಂದವನೇ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಎಲ್ಲರೂ ಅವ್ರ ಮುಂದೆ ಇಡ್ತಾರೆ, ಎಲ್ಲ ಟೇಬಲ್ ಮೇಲೆ ಇಟ್ಟಿರ್ತಾರೆ. ಆ ಗುರುನಾನಕರು ಏನ್ ಮಾಡ್ತಾರೆ ಗೊತ್ತಾ? ಯಾವ ಭಕ್ಷ್ಯ ಭೋಜ್ಯಗಳ ಕಡೆಗೂ ಕೈ ಹಾಕೋದಿಲ್ಲ. ಆ ಒಬ್ಬ ರೈತ ತಂದಿರ್ತಾನಲ್ಲ, ಆ ಚಟ್ನಿ ಪುಡಿ ಮತ್ತು ರೊಟ್ಟಿಯನ್ನ ಆನಂದವಾಗಿ ಸಂತೋಷವಾಗಿ ಸ್ವೀಕಾರ ಮಾಡ್ತಾರೆ. ಆಗ ಶ್ರೀಮಂತರೆಲ್ಲ ಕೇಳ್ತಾರೆ, ನಮ್ಗೆ ಅವಮಾನ ಮಾಡ್ಬಿಟ್ರಿ, ನಾವು ಚಿನ್ನದ ತಟ್ಟೆಯಲ್ಲಿ ತಂದಿದ್ದು, ಬೆಳ್ಳಿ ತಟ್ಟೆಯಲ್ಲಿ ತಂದಿದ್ದು, ನಾವು ನೀವು ಅದ್ರ ಮುಟ್ಲೇ ಇಲ್ಲ ಅಂದಾಗ, ಇಲ್ಲ ಇಲ್ಲ, ನಾನು ಪವಿತ್ರವಾದ ಅನ್ನವನ್ನ ತಿಂತಾ ಇದ್ದೀನಿ ಹೊರತು ಅಪವಿತ್ರವಾದ ಅನ್ನವನ್ನ ಮುಟ್ಲಿಲ್ಲ ಅಂತ ಕೇಳ್ತಾರೆ. ಅವ್ರು ಯಾಕೆ ಅಂತ ಕೇಳಿದಾಗ ಅವಾಗ ಕೇಳ್ತಾರೆ ಶ್ರೀಮಂತನ, ಅಪ್ಪ ಇದು ಯಾರು ಮಾಡಿದವರು ಅಂತ ಕೇಳ್ತಾರೆ. ಸ್ವಾಮಿ, ನಮ್ಮನೇಲಿ ಆಳವ್ರೆ ಕಾಳವ್ರೆ ಬೇಕಾದಷ್ಟು ಜನ ಅವ್ರೆ ಎಲ್ಲ ಮಾಡ್ತಾರೆ, ನಾವೇನ್ ಮಾಡೋ ಅವಶ್ಯಕತೆನೇ ಇಲ್ಲ. ಅದಕ್ಕೆ ಕಣೆ ಇದು ಅಪವಿತ್ರವಾಗಿರುವಂತಹ ಅನ್ನ ನೋಡ, ಅವನ ರೈತ ತಂದಿದ್ದಾನೆಲ್ಲ, ಆ ರೈತ ಇಬ್ಬರು ಜೀವಿಗಳ ಪರಿಶ್ರಮದ ಬೆವರಿನ ಫಲ ಅದು. ಅವರೇ ಭೂಮಿಯಲ್ಲಿ ಬಿತ್ತಿದ್ದಾರೆ, ಬೆಳೆದಿದ್ದಾರೆ. ಮನೆಗೆ ತಂದ ಮೇಲೆ ಅವನ ಹೆಂಡತಿ ಅದನ್ನೆಲ್ಲ ಸ್ವಚ್ಛ ಮಾಡಿದ್ದಾಳೆ, ಬೀಸಿದಾಳೆ, ಒಲೆಯ ಮುಂದೆ ಕುಳಿತುಕೊಂಡು ರೊಟ್ಟಿ ಮಾಡಿದಾಳೆ. ಈ ಇಬ್ಬರ ಜೀವಿಗಳ ಒಂದು ಪರಿಶ್ರಮದ ಫಲವಾಗಿ ಬಂದಿರುವಂತಹ ರೊಟ್ಟಿ ಚಟ್ನಿ ಪುಡಿ ಇದೆಯಲ್ಲ, ಅದು ಅಮೃತಕ್ಕೆ ಸಮಾನ ಕಣೆಯ ಅನ್ನುವಂತಹ ಮಾತನ್ನ ಗುರುನಾನಕ್ ಹೇಳುವಂತಹ ಮಾತು. ಅದಕ್ಕೆ ಶರಣರ ಕಾಯಕಕ್ಕೆ ಬಹಳ ಒತ್ತು ಕೊಡುವಂತಹದ್ದು, ಅದಕ್ಕೆ ಆ ಪವಿತ್ರತೆಗೆ ಬಹಳಷ್ಟು ಮಹತ್ವವನ್ನ ಕೊಡುವಂತ ಕೆಲಸವನ್ನ 12ನೇ ಶತಮಾನದ ಬಸವಾದಿ ಶರಣರು ಕಾಯಕವೇ ಕೈಲಾಸ ಅಂತ ಹೇಳಿ ಕಾಯಕಕ್ಕೆ ಬಹಳ ಒತ್ತು ಕೊಡುವಂತ ಕೆಲಸವನ್ನ ಮಾಡಿದಂತಾರೆ. ಇವೆಲ್ಲ ಅಂತಹ ಕಾಯಕ ಜೀವಿಗಳಾಗಿ ಇಲ್ಲಿ ಬದುಕುವಂತ ಕೆಲಸವನ್ನ ನಿರಂತರವಾಗಿ ನೀವು ಮಾಡ್ಕೊಂಡು ಬರ್ತಾ ಇರುವಂತಹ ಅವರು ಆ ಕೃಷಿಯ ಬದುಕು ಮಾಡುವಂತಹ ಜೀವನ ಇರ್ತದೆ ಅಂದ್ರೆ ಅವನು ಪ್ರಾಮಾಣಿಕವಾಗಿ ಬದುಕ್ತಾನೆ ಯಾವತ್ತೂ ಕೂಡ. ನೀವು ನೋಡಿ, ಬೇರೆ ವಿಚಾರದಲ್ಲಿ ನಿಮಗೆ 1 ರೂಪಾಯಿ ಹಾಕಿದ್ರೆ 10 ರೂಪಾಯಿ ತೆಗೆದುಕೋಬಹುದು. ಆದ್ರೆ ನೀವು ರೈತ ಇದ್ರಲ್ಲ, ನೀವು ಬೆಳೆದಾಗ ಎಷ್ಟು ಹಾಕ್ತೀರೋ ಅಷ್ಟು ಮಾತ್ರ ಬೆಳ್ಕೊಳ್ಳೋದಕ್ಕೆ ಸಾಧ್ಯ ಹೊರತು ಹೆಚ್ಚು ಬೆಳ್ಕೊಳಕ್ಕಾಗೋದಿಲ್ಲ, ಕಡಿಮೆ ಬೆಳ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಅಷ್ಟು ಭೂತಾಮಿಯಲ್ಲಿ ಕಟ್ಟುನಿಟ್ಟಾಗಿ ಕೊಡುವಂತ ಕೆಲಸ ಆಗುವಂತಹದ್ದು. ನಿಮಗೆ ರೈತರಲ್ಲಿ ಎಷ್ಟು ಪ್ರಾಮಾಣಿಕತೆ ಅನ್ನೋದಕ್ಕೆ ನನಗೊಂದು ಉದಾಹರಣೆ ಏನಪ್ಪಾ ಅಂದ್ರೆ, ಒಂದು ಬಸವ ಜಯಂತಿಗೆ ಹೋಗ್ತಾ ಇದ್ದೆ ರಾಮನಗರದ ಹತ್ರ, ಆ ದೊಡ್ಡಗಂಗವಾಡಿ ಅಂತ ಊರದಕ್ಕೆ. ಅಲ್ಲಿ ಹೋಗ್ಬೇಕಾದ್ರೆ ನಮ್ಮ ಕನಕಪುರ ಸ್ವಾಮಿ ಲಿಂಗೈಕ್ಯರಾಗ್ಬಿಟ್ಟವ್ರು, ಅವರಿಲ್ಲ, ಅವರು ಜೊತೆಲಿ ಬರ್ತಾ ಇದ್ರು, ಮರಿಯಾಗಿ ಬರ್ತಾ ಇದ್ರು. ಹೋಗ್ತಾ ಇದ್ವಿ. ಹೋಗ್ಬೇಕಾದ್ರೆ ಇನ್ನೂ ಒಂದು ಸ್ವಲ್ಪ ಒಂದು 2 ಮೈಲಿ ದೂರ ಇದ್ದಾಗೆ ಆ ಮುಖ ತೊಳ್ಕೊಂಡು ಹೋಗೋಣ, ಟೈಮ್ ಇದೆ ಅಂತ ಹೇಳಿ ಅಲ್ಲಿ ನಿಲ್ಸಿದ್ವಿ. ಅಲ್ಲಿ ದೊಡ್ಡ ಮಾವಿನ ತೋಟ. ಆ ಮಾವಿನ ತೋಟ ಈಗಿನಾಗಿ ಮಾವಿನ ಹಣ್ಣಿನ ಕಾಲ, ಮಾವಿನ ಕಾಯಿನ ಕಾಲ. ಯಾವ ಮರದಲ್ಲಿ ನೋಡಿದ್ರು ಮಾವಿನ ಹಣ್ಣು, ಮಾವಿನ ಹಣ್ಣು ಇಲ್ಲ ಕಾಯಿ, ಅಷ್ಟು ಆಕರ್ಷಣೀಯವಾಗಿ ಮಾವಿನಕಾಯಿ ಇದ್ದವು. ನಮಗೆ ಅದೊಬ್ಬ ತಾತ ಬಂದ, ನಾವು ನಿಲ್ಸಿದ ತಕ್ಷಣ, ತಾತ ಬಂದ ತಕ್ಷಣ ಅಯ್ಯೋ ನಮ್ಮ ಮಾಲಿಂಗ ಸ್ವಾಮಿ ಇದ್ರು ಅವರು ರೇಣುಕೇಶ ಅವ್ರು ಹೇಳಿದ್ರು, ಮಾವಿನಕಾಯಿ ಕಿತ್ಕೊಳ್ಳೋಣ ಚೆನ್ನಾಗಿದೆ ಕೇಳಬೇಕು ಅಂತೇಳಿ. ತಾತ ನೀನ್ಯಾರು ಅಂತ ಕೇಳ್ದ, ನಾನು ತೋಟ ಕಾಯ್ತಾ ಇದ್ದೀನಿ ಅಂತ ಕೇಳ್ದ. ಮತ್ತೆ ಮಾವಿನಕಾಯಿ ಕೊಡು ಅಂತ ಕೇಳ್ದ. ಇಲ್ಲ ಕೊಡಲ್ಲ ಅಂತಂದ. ಯಾಕೆ ಕೊಡಲ್ಲ ಅಂತಂದ್ರೆ, ಸಾಬ್ರು ನನ್ನ ನೇಮಿಸವನೆ, ನಾನು ಅದಕ್ಕೆ ಕೊಡಕ್ಕಾಗಲ್ಲ, ನೀವು ಬೇಕಾದ್ರೆ ಸಾಬ್ರು ಕರ್ಕೊಂಬಂದು ನೀವು ತಗೊಳ್ಳಿ ಅಂತಂದ. ಏ ಕೊಡ್ತಾತ ಪರವಾಗಿಲ್ಲ ಅಂತ ಏನೆಲ್ಲ ಪ್ರಶ್ನೆ ಹಾಕ್ಸಿರು. ಆದ್ರೆ ಆ ತಾತ ಮಾತ್ರ ಪ್ರಾಮಾಣಿಕವಾಗಿ ನಾನ್ ಕೊಡಕ್ಕಾಗೋದಿಲ್ಲ, ನಂದಲ್ಲ, ಸಾಬ್ರು ಕೊಡ್ಬೇಕು ಹೊರತು ನಾನ್ ಕೊಡಕ್ಕಾಗಲ್ಲ ಅಂತ ಹೇಳಿ ಮುಖ್ಯ ತಾತ ಹೇಳ್ದ. ಆಮೇಲೆ ತಾತನ ಪ್ರಶ್ನೆ ಮಾಡಿದಾಗ, ತಾತ ಈ ತೋಟ ಯಾರ್ದು ಅಂತ ಕೇಳಿದಾಗ ಆ ಮುದ್ಕ ಏನ್ ಹೇಳ್ದ ಅಂದ್ರೆ, ಇದು ನಂದೇ ತೋಟ ಅಂತಂದ. ನಂದೇ ತೋಟ, ಅವಂದೇ ತೋಟ ಆದ್ರೂ ಕೂಡ ಒಂದು ಸಾರಿ ಸಾಬ್ರಿಗೆ ಕೊಟ್ಟ ಮೇಲೆ ನನಗೆ ಅದ್ರ ಹಕ್ಕಿಲ್ಲ ಅಂತ ಭಾವನೆ ಬಂತಲ್ಲ.
ಅವನ ಪ್ರಾಮಾಣಿಕತೆ ಎಷ್ಟಿದೆ ಅನ್ನೋದನ್ನು ಯೋಚನೆ ಮಾಡಬೇಕಾಗಿರುವಂತಹದ್ದು ನಾವು. ಇದು ರೈತನ ಬದುಕಿನಲ್ಲಿ ನಾವು ಕಾಣೋದಕ್ಕೆ ಸಾಧ್ಯ ಹೊರತು ಬೇರೆಲ್ಲೂ ಕಾಣೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗೆ ಇವತ್ತು 12ನೇ ಶತಮಾನದಲ್ಲಿ ಬಸವಾದಿ ಶರಣರು ಇಂತಹ ತತ್ವಗಳನ್ನ ಬದುಕಿಗೆ ಕೊಟ್ಟು ಹೋಗಿರುವಂತಹ ಅವರು, ಅದರಲ್ಲಿಯೂ ಕೂಡ ಹೆಣ್ಣು ಮಕ್ಕಳ ಜೀವನ. ಇವತ್ತೇನಾದ್ರೂ ಹೆಣ್ಣು ಮಕ್ಕಳಿಗೆ ಒಂದು ಧಾರ್ಮಿಕವಾದ ಸ್ವಾತಂತ್ರ್ಯ ಇದೆ, ಒಂದು ಸಮಾನತೆ ಇದೆ ಅಂತಂದ್ರೆ ಇವತ್ತು ನಾವು 21ನೇ ಶತಮಾನದಲ್ಲೂ ಕೂಡ ಅದಕ್ಕೆ ಹೋರಾಟ ಮಾಡ್ತಾ ಇದ್ದೇವೆ. ಆದ್ರೆ 12ನೇ ಶತಮಾನದಲ್ಲಿ ಹೆಣ್ಣು ಮಕ್ಕಳಿಗೆ ಸಮಾನವಾದ ಸ್ಥಾನವನ್ನ, ಆಗ ಮನಸ್ಸಿನ ದುಗುಡ, ದುಃಖ, ದುಮ್ಮಾನ ಎಲ್ಲವನ್ನೂ ಕೂಡ ಕಲ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಒಂದು ಕ್ಷಣ ನಮಗೆ ಬೇಸರ ಆಗುತ್ತೆ, ಬೇಜಾರಾದಾಗ ಆ ಕ್ಷಣದಲ್ಲಿ ಏನೆಲ್ಲ ಮನಸ್ಸಿನಲ್ಲಿ ಬಂದ್ಬಿಡ್ತದೆ. ಆ ಒಂದು ಕ್ಷಣ ಆ ಕ್ಷಣವನ್ನು ನಾವು ಬಿಟ್ಟು ಬಿಟ್ರೆ ಅಲ್ಲಿ ಹೋದಾಗ ಅವೆಲ್ಲವೂ ದೂರ ಆಗ್ಬಿಡ್ತದೆ. ಬದುಕುವ ಒಂದು ಭಾವನೆ ಜಾಸ್ತಿ ಆಗ್ತದೆ. ಎಷ್ಟೋ ಸಂದರ್ಭದಲ್ಲಿ ಕೆಲವ್ರಿಗೆ ಏನಾಗುತ್ತಪ್ಪ ಅಂದ್ರೆ ಮನಸ್ಸಲ್ಲಿ ಬರುತ್ತೆ, ಸಾಕು ನನಗೆ ಜೀವನನೇ ಸಾಕು, ಬೇಡ, ಇವ್ರ ಹಂಗೆ ಅವ್ರ ಹಂಗೆ ಅನ್ನುವ ಭಾವನೆ ಬಂದಂತಹ ಅವರು ಎಲ್ಲೋ ಒಂದು ಮಂದಿರಕ್ಕೆ ಹೋದಾಗ್ಲೋ, ಒಂದು ಮಠಕ್ಕೆ ವಾತಾವರಣಕ್ಕೆ ಬಂದಾಗ್ಲೋ, ಅವ್ರು ಬಂದಾಗ ಮನಸ್ಸಿನ ಆ ಚಿಂತನೆನೇ ಬೇರೆ ಬದಲಾಗ್ಬಿಟ್ಟು ಇಲ್ಲ ಬದುಕಬೇಕು, ಇರಬೇಕು ಅನ್ನುವಂಥ ಆಸೆ ಉಂಟಾಗೋದಕ್ಕೆ ಸಾಧ್ಯ ಆಗುವಂತಹದ್ದು. ಆ ದೃಷ್ಟಿಯಿಂದ ದೇವ ಮಂದಿರವನ್ನ ಕಟ್ಟೋದ್ರ ಜೊತೆ ಅಷ್ಟೇ ಅಲ್ಲ, ನಿಮ್ಮ ಮನಸ್ಸನ್ನ ದೇವ ಮಂದಿರವನ್ನಾಗಿ ಮಾಡ್ಕೊಳ್ಬೇಕಾಗಿರುವಂತಹದ್ದು ಕೂಡ ಅಷ್ಟೇ ಮುಖ್ಯವಾಗಿರುವಂತಹದ್ದು. ಶರಣರು ಅದನ್ನೇ ಹೇಳಿದ್ರು, ನಿಮ್ಮ ದೇಹವೇ ದೇವರ ದೇವಾಲಯವಾಗಬೇಕು, ಮನಸ್ಸೇ ಶಿವಾಲಯವಾಗಬೇಕು ಅನ್ನುವಂತಹ ಮಾತನ್ನು ಹೇಳಿದ್ದಾರೆ. ಅದೊಂದು ಪ್ರತೀಕವಾಗಿರುವಂತಹದ್ದು. ಅದು ನಮ್ಮ ದೇಹವೇ ದೇವಾಲಯವನ್ನಾಗಿ ಮಾಡಿಕೊಳ್ಳುವಂತಹ ಪರಿಣಾಮ ನಾವೆಲ್ಲರೂ ಕೂಡ ಮಾಡಿಕೊಳ್ಬೇಕಾಗಿರುವಂತಹದ್ದು. ನಮ್ಮಲ್ಲಂತಹ ಗುಣಗಳನ್ನು ರೂಪಿಸಿಕೊಳ್ಳಬೇಕಾಗಿರುವಂತಹದ್ದು, ದೈವಿ ಗುಣಗಳನ್ನು ಸಂಪಾದನೆ ಮಾಡಿ ನಮ್ಮಲ್ಲಿರುವಂತಹ ಕೆಟ್ಟ ಗುಣಗಳನ್ನು ದೂರ ಸರಿಸುವಂತಹದ್ದೇ ದೇವರ ಪೂಜೆ ಅಂತೇಳಿ ಕರ್ಕೊಂಡು ಬಂದಿರುವಂತಹದ್ದು. ದೇವ ಪೂಜೆಯ ಮಾಟ ದುರಿತ ಬಂಧನದ ಓಟ ಅಂತೇಳಿ ಶರಣರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ದೇವ ಪೂಜೆ ಯಾಕೆ ಮಾಡ್ತಿದ್ದೀರಪ್ಪ ಅಂದ್ರೆ ನನ್ನೊಳಗಿರುವಂತಹದ್ದನ್ನ ಕೆಟ್ಟದ್ದನ್ನೆಲ್ಲ ಹೋಗಿಸ್ಕೊಳ್ತೇನೆ, ಒಳ್ಳೆಯದನ್ನೆಲ್ಲ ನನಗೆ ತಂದ್ಕೊಳ್ತೇನೆ ಎನ್ನುವಂಥ ಭಾವನೆ ಬರಬೇಕು. ಅಂತಹ ಭಾವನೆಯನ್ನು ತಂದ್ಕೊಳ್ಳುವಂತಹದ್ದೇ ಇವತ್ತು ದೇವ ಮಂದಿರದ ಒಂದು ಕಾರ್ಯ ಅಂತೇಳಿ ಭಾವಿಸ್ಕೊಳ್ತಾ ಸತ್ತಿಗರಳ್ಳಿಯ ಈ ಗ್ರಾಮದಲ್ಲಿ ನೀವೆಲ್ಲ ಐಕ್ಯತೆಯನ್ನು ಕಾಪಾಡ್ಕೊಂಡಿದ್ದೀರಿ. ನನಗನ್ನಿಸ್ತದೆ ನೀವು ದೇವಸ್ಥಾನ ಕಟ್ಟಿದ್ದೀರಿ ಅನ್ನೋದಕ್ಕಿಂತ ಕೂಡ ನೀವು ಮೂರಿನ ಮನಸ್ಸುಗಳನ್ನ ಕಟ್ಬಿಟ್ಟಿದ್ದೀರಿ, ಮನಸ್ಸುಗಳನ್ನೆಲ್ಲನೂ ಒಟ್ಟು ಸೇರಿಸುವಂತ ಕೆಲಸವನ್ನು ಮಾಡಿದ್ದೀರಿ. ಅದು ದೊಡ್ಡ ಸಾಹಸದ ಕೆಲಸ. ಇವತ್ತು ಏನಾದ್ರೂ ಕಟ್ಟುವುದಂತೆ ಮನಸ್ಸು ಕಟ್ಟೋದು ಕಷ್ಟ. ಇವತ್ತು ಮನಸ್ಸುಗಳನ್ನ ಕಟ್ಟೋದು, ಮನಸ್ಸು ಕಟ್ಟೋದು ಕಷ್ಟ, ಮನಸ್ಸುಗಳನ್ನ ಕಟ್ಟೋದು ಕೂಡ ತುಂಬಾ ಕಷ್ಟ ಆಗಿರುವಂತಹದ್ದು. ಆದ್ರಿಂದ ನೀವೆಲ್ಲ ಮನಸ್ಸುಗಳನ್ನು ಒಟ್ಟು ಮಾಡುವಂತ ಕೆಲಸವನ್ನ ಈ ದೇವ ಮಂದಿರದ ಮೂಲಕವಾಗಿ ಮಾಡಿರುವಂತಹದ್ದು ತುಂಬಾ ಸಂತೋಷ ಅಂತೇಳಿ ನಮ್ಮ ಮಹೇಶ್ವರ ಸ್ವಾಮಿಗಳವರ ನೇತೃತ್ವದಲ್ಲಿ ಬಹಳ ಎಲ್ಲ ಧಾರ್ಮಿಕ ಕಾರ್ಯಕ್ರಮ ಏರ್ಪಡಿಸಿ ಇದರ ಉದ್ಘಾಟನೆಯನ್ನು ನೆರವೇರಿಸಿದ್ದೀರಿ. ಎಲ್ಲ ಶ್ರೀಗಳವರು ಕೂಡ ಇಲ್ಲಿ ಮಾತನಾಡಿರುವಂತಹ ಅವರು ವಿಶೇಷವಾಗಿ ಗ್ರಾಮದ ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಯಾವ ನಮ್ಮ ರಾಜ್ಯದಲ್ಲೇ ಇರುವಂತಹ ಒಂದು ವಿಶೇಷವಾದಂತಹ ಜನ ನಮ್ಮ ಸತ್ತಿಗರಲ್ಲಿದ್ದಾರೆ ಅಂತ ಹೇಳ್ತಾ ಇದ್ರು. ಯಾಕೆಂದ್ರೆ ದೇಶ ಸೇವೆಗೆ ಹೆಚ್ಚು ಜನ ಹೋಗಿರುವಂತಹ ಒಂದು ಗ್ರಾಮ ಯಾವ್ದಪ್ಪ ಅಂದ್ರೆ ಅದು ನಮ್ಮ ಸತ್ತಿಗರಳ್ಳಿ ಅಂತ ಹೇಳ್ಬೇಕಾಗಿರುವಂತಹದ್ದು. ನಮ್ಮ ಜಗದೀಶ್ ಇಲ್ಲೇ ಅವನೇ, ನಮ್ಮ ಕ್ಲಾಸ್ಮೇಟ್ ಅವನು, ನಾನು ಅವನ ಜೊತೆಲೇ ಇರ್ತಾ ಇದ್ದ ಇವರು ನಾನು ಇವಾಗ ನಾನು ಇವತ್ತು ಬಂದಿದ್ದೀನಿ, ನನಗೆ ಗೊತ್ತಿಲ್ಲ ಅವನಿಗೆ. ಅವನ ಮೂರ್ ಜನ, ಅವರು ಅಣ್ಣ ತಮ್ಮದಿರ ಮೂರ್ ಜನ ಮಿಲಿಟರಿ ಸೇರಿರುವಂತಹವರು, ಕೆಂಪ, ಇನ್ನೊಬ್ಬ ಮೂರು ಜನ ಅವರು ಸೇರಿದ್ರು. ಬೇರೆ ಬೇರೆಯವರು ಕೂಡ ಈ ಊರಿನಲ್ಲಿ ಅವ್ರ ಚಿಕ್ಕಪ್ಪನ ಮಗನೂ ಕೂಡ ಇಲ್ಲಿ ಯಾರು ಹೇಳ್ತಾ ಇದ್ರು, ನಾನು ಮಿಲಿಟರಿಲಿ ಇದ್ದೇನೆ ಅಂತೇಳಿ. ಹಾಗೆ ಇವತ್ತು ದೇಶ ಸೇವೆಗೆ ಹೋಗುವಂತಹ ಮನಸ್ಸುಗಳು ತುಂಬಾ ಕಡಿಮೆ ಆಗ್ತಾ ಇದೆ. ಇಲ್ಲೇ ಇರಬೇಕು, ನಾನು ಚೆನ್ನಾಗಿರ್ಬೇಕು ಅಂತ. ಆದ್ರೆ ಈ ಊರಿನ ಹೋಗಿರುವ ಯುವಕರು ಏನ್ ಮಾಡಿದಾರಪ್ಪ ಅಂದ್ರೆ, ತಮ್ಮ ಪ್ರಾಣವನ್ನ ಲೆಕ್ಕಿಸದೆ ದೇಶ ರಕ್ಷಣೆಗೆ ತಮ್ಮನ್ನ ತಾವು ತೊಡಗಿಸಿಕೊಳ್ಳುವಂತ ಕೆಲಸವನ್ನ ಅವರೆಲ್ಲರೂ ಕೂಡ ಮಾಡಿರುವಂತಹವರು ಅಂತ ಹೆಮ್ಮೆಯಿಂದ ಹೇಳಬೇಕಾಗಿರುವಂತಹದ್ದು. ಸೈನಿಕರಾಗಿ ದುಡಿಯುವಂತಹದ್ದು ಇದೆಯಲ್ಲ, ನಿಜವಾಗ್ಲೂ ನಾವು ಯಾಕೆ ನೆಮ್ಮದಿಯಾಗಿದ್ದೀವಿ ಅಂತಂದ್ರೆ ನಮ್ಗೆ ಯಾರಿಗೂ ಗೊತ್ತಿಲ್ಲ, ನಮ್ಗೆ ದೇಶದ ಗಡಿಯೊಳಗೆ ಎಷ್ಟು ಕಷ್ಟ ಇದೆ ಅನ್ನೋದು ಅರ್ಥ ಆಗಲ್ಲ ನಮ್ಗೆ. ಎಷ್ಟು ಜನ ಸೈನಿಕರು ಪ್ರಾಣ ಹೋಗ್ತಾ ಇದೆ ಅನ್ನೋದು ಗೊತ್ತಿಲ್ಲ. ನಾವಿವತ್ತು ಯೋಚನೆ ಮಾಡ್ತೀವಿ, ರೈತ ಮತ್ತು ಸೈನಿಕ ಇಬ್ಬರೂ ಕೂಡ ಅಷ್ಟೇನೆ. ರೈತ ನೋಡಿ, ನೀವೇನ್ ಮಾಡ್ತೀರಿ, ಬಿಸಿಲಿದ್ದು ಕೆಲಸ ಮಾಡ್ತೀರಿ, ಮಳೆ ಇದ್ರೂ ಕೆಲಸ ಮಾಡ್ತೀರಿ, ಚಳಿ ಇದ್ರೂ ಕೆಲಸ ಮಾಡ್ತೀರಿ. ಏನಾದ್ರೂ ಮಳೆ ಇಲ್ಲ, ಮಳೆ ಬಂತಪ್ಪ ಅಥವಾ ಬೇಸಿಗೆ ಬಂತಂತ ಮನೆ ಕಂಡ್ರೆ, ಒಂದ್ ದಿವಸ ನೀವು ಮನೆ ಕಂಡ್ರೆ ವರ್ಷದ ಹೊರಟೋಗ್ಬಿಡುತ್ತೆ ನಿಮ್ಗೆ. ಆದ್ರಿಂದ ವರ್ಷದ ಊಟ ಕಳ್ಕೊಂಡ್ಬಿಡ್ತೀವಿ ಅಂತ ನಾವೇನ್ ಮಾಡ್ತೀವಿ, ಹಗಲಾಗ್ಲಿ ರಾತ್ರಿ ಆಗ್ಲಿ ಬೇಸಿಗೆ ಆಗ್ಲಿ ಚಳಿ ಇರ್ಲಿ ಏನೇ ಆಗ್ಲಿ ದುಡಿಯುವ ದುಡಿಯುವ ಕೆಲಸವನ್ನ ರೈತ ಮಾಡ್ತಾನೆ. ಅದೇ ಕೆಲಸವನ್ನ ಸೈನಿಕರು ನಮ್ಮ ದೇಶದಲ್ಲಿ ರಕ್ಷಣೆ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಹಗಲು ಅನ್ನೋದಿಲ್ಲ, ರಾತ್ರಿ ಅನ್ನೋದಿಲ್ಲ. ಅಲ್ಲಿ ಏನು ಗೊತ್ತಾ, ಎಂತಹ ಒಂದು ವಾತಾವರಣ ಅಂದ್ರೆ -50 ಡಿಗ್ರಿ ಅಂತ ತಿಳ್ಕೊಳ್ಳಿ. ನಿಮ್ಗೆ -50 ಡಿಗ್ರಿ ಅಂದ್ರೆ ನಮ್ಮ ಕೈ ಕಾಲಿಗೆ ಬಿಟ್ರೆ ನಾವೇನು ಇರೋದಿಲ್ಲ, ಅಲ್ಲಿ ಇದ್ದೀವಿ ಅಂತ ಯಾರಿಗೂ ಗೊತ್ತೇ ಆಗೋದಿಲ್ಲ, ಅಷ್ಟು ನಾವು ಶೀತ ಆಗ್ಬಿಡ್ತಲ್ಲ. ನಾವು ಮೈನಸ್ ಬೇಡ, ನಿಮ್ಗೆ 10% ನಿಮ್ಗೆ ಉಷ್ಣಾಂಶ ಇದೆ ಅಂದ್ರೆ ಸಾಕು, ಇರಕ್ಕಾಗಲ್ಲ, ಚಳಿ ಅಷ್ಟು ಚಳಿ ಇರ್ತದೆ. ಅಂತಹ ಒಂದು ಶೀತವಾದ ಪ್ರದೇಶದಲ್ಲಿ ಇರ್ತಾರೆ, ಅಂತಹ ಒಂದು ಕಠಿಣ ಪರಿಸ್ಥಿತಿಯಲ್ಲಿ ಇರ್ತಾರೆ. ಅವೆಲ್ಲವನ್ನ ಇದ್ದು ದೇಶವನ್ನು ರಕ್ಷಣೆ ಮಾಡುವಂತ ಕೆಲಸವನ್ನ ಅವರಲ್ಲಿ ಮಾಡ್ತಾ ಇರೋದ್ರಿಂದ ನಾವು ದೇಶದೊಳಗೆ ಸಮಾಧಾನವಾಗಿ ನೆಮ್ಮದಿಯಾಗಿರೋದಕ್ಕೆ ಸಾಧ್ಯ ಆಗುತ್ತೆ. ನಾವು ಯಾವತ್ತೂ ಕೂಡ ಅವರಿಗೆ ನಮಿಸ್ಬೇಕಾಗಿರುವಂತಹದ್ದು ರೈತ ಸೈನಿಕರಿಗೆ, ಆ ಸೈನಿಕರ ಸೇವೆಯನ್ನು ನಾವು ಸ್ಮರಿಸ್ಕೊಳ್ಬೇಕಾಗಿರುವಂತಹದ್ದು. ಅಂತ ಸೈನ್ಯದಲ್ಲಿದ್ದು ಕೆಲಸ ಮಾಡುವಂತಹವರು ಈ ಊರಿನ 19-20 ಯುವಕರು ಈ ದೇಶದ ಸೇವೆಯನ್ನು ಮಾಡ್ತಾ ಇದ್ದಾರೆ ಅಂತ ನಾವು ಅದರ ಹೆಮ್ಮೆಯಿಂದ ಅಭಿಮಾನದಿಂದ ಹೇಳಬೇಕಾಗಿರುವಂತಹದ್ದು. ಅದ್ರ ಜೊತೆಗೆ ಸದಾಶಿವ ಸ್ವಾಮಿಗಳು, ನಮ್ಮ ಬೇಬಿ ಬೆಟ್ಟದ ಸ್ವಾಮಿಗಳವರು ಇಲ್ಲಿಯವರು. ಅವರು ಶ್ರೀಮಠದಲ್ಲಿದ್ದಾಗ ನಮ್ಮ ಪರಮ ಪೂಜ್ಯರು ಅವರನ್ನ ಬೇಬಿ ಬೆಟ್ಟದ ಸ್ವಾಮಿಗಳಿಗೆ ಕಟ್ಕೊಡಿಸುವಂತಹವರಾದ್ರು. ಅಲ್ಲಿ ಉತ್ತರಾಧಿಕಾರಿಗಳಾಗಿ ಕೆಲಸವನ್ನು ಮಾಡಿದಂತಹ ಅವರೆಷ್ಟು ಶ್ರಮ ಪಡ್ತಾ ಇದ್ರು ಅಂದ್ರೆ ನಿಜವಾಗ್ಲೂ ಊಹೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಕಾಲಲ್ಲಿ ರಕ್ತ ಬರ್ತಾ ಇರಲಿ, ಕಾಲು ಕಿತ್ತೋಗಿರ್ಲಿ, ಅವರು ಭಕ್ತರ ಮನೆಗೆ ಹೋಗ್ತಾ ಇದ್ರು, ಭಕ್ತರ ಭಿನ್ನಗಳನ್ನು ತೀರಿಸ್ತಾ ಇದ್ರು. ಅವರೆಷ್ಟು ಪ್ರವಾಸ ಮಾಡ್ತಾ ಇದ್ರು ಅಂದ್ರೆ ಹಗಲು ಅನ್ನಲಿಲ್ಲ, ರಾತ್ರಿ ಅನ್ನಲಿಲ್ಲ. ವಾರವೆಂದರಿಯೇ ದಿನವೆಂದರೆ ಏನೆಂದರೆ ಏನೆಯ, ಏಳೆಂದರೆಯೇ ಹಗಲೆಂದರೆ ಏನೆಂದರೆಯೇ, ನಿಮ್ಮವ ಪೂಜಿಸಿ ಎನ್ನುವ ಮರದೇ ಕೂಡಲ ಸಂಗಮ ದೇವ ಅನ್ನುವಂತಹದ್ದು ಅದು ಸದಾಶಿವ ಸ್ವಾಮಿಗಳಲ್ಲಿ ನೋಡೋದಕ್ಕೆ ಸಾಧ್ಯ ಆಗ್ತಾ ಇತ್ತು. ಹಗಲು ಅನ್ನಲಿಲ್ಲ, ರಾತ್ರಿ ಅನ್ನಲಿಲ್ಲ, ಯಾವುದನ್ನ ಲೆಕ್ಕಿಸಲಿಲ್ಲ. ನಿಮ್ಮವ ಪೂಜಿಸಿ ಎನ್ನುವ ಮರದೆ ನಿಮ್ಮನ್ನೆಲ್ಲ ಭಕ್ತರನ್ನೇ ಪೂಜಿಸುವಂತ ಕೆಲಸವನ್ನು ಮಾಡಿದ್ರು. ಆದ್ರೆ ತಮ್ಮ ಆರೋಗ್ಯವನ್ನೇ ತಾವು ಕಾಪಾಡಿಕೊಳ್ಳದೇ ಇರುವಂತ ಕೆಲಸವನ್ನು ಮಾಡಿಕೊಂಡ್ರು. ಅವರ ಆರೋಗ್ಯದ ಬಗ್ಗೆ ಗಮನನೇ ಹರಿಸ್ತಾ ಇರಲಿಲ್ಲ.
ಅವ್ರ ದೇಹಕ್ಕೆ ಎಷ್ಟೇ ನೋವಾಗಿರಲಿ, ಎಷ್ಟೇ ದುಃಖ ಆಗಿರಲಿ, ಅವೆಲ್ಲವನ್ನ ಲೆಕ್ಕಿಸದೆ ಇನ್ನು ಭಕ್ತ ಕರೆದಿದ್ದಾನಪ್ಪ ಅಂತ ಹೇಳಿ ರಾತ್ರಿ ಹೊತ್ತು ಪ್ರಯಾಣ ಮಾಡೋರು, ಬೆಳಗಿನ ಜಾವ ಹೋಗೋರು. ಅದಕ್ಕಾಗಿ ನೋಡಿ ಅವರ ಪ್ರಾಣ ಎಲ್ಲಿ ಹೋಯ್ತಪ್ಪ ಅಂದ್ರೆ ಭಕ್ತನ ಮನೇಲೇ ಹೋಯ್ತು. ಭಕ್ತನ ಮನೆಯೇ ನನಗೆ ಪ್ರಾಣ ಅಂತ ಅವರು ಫಸ್ಟ್ ಭಕ್ತನೇ ನನಗೆ ಪ್ರಾಣ ಅಂದ್ಕೊಂಡಿದ್ದಂತ ಅವರಿಗೆ ಭಕ್ತನ ಮನೆಗೆ ಹೋಗಿದ್ದಾಗಲೇ ಅವರ ಪ್ರಾಣವನ್ನು ಹೋಯ್ತು ಅಂದ್ರೆ ಅವರೊಬ್ಬರೇ ಸ್ವಾಮಿಗಳನ್ನು ಕಾಣೋದಕ್ಕೆ ಸಾಧ್ಯ ಆಗುವಂತಹದ್ದು. ಹಾಗೆ ಸಮಾಜಕ್ಕಾಗಿ ಈ ಒಂದು ಸೇವೆಗಾಗಿ ತಮ್ಮನ್ನ ಕೊಟ್ಟಂತಹ ಒಬ್ಬ ಸ್ವಾಮಿಗಳು ಕೂಡ ಸತ್ತಿಗರಳ್ಳಿಯ ಒಬ್ಬ ಸ್ವಾಮಿಗಳು ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಪಡಬೇಕಾಗಿರುವಂತಹದ್ದು. ಅವರು ಕೂಡ ಬಹಳ ಪ್ರವಾಸವನ್ನು ಮಾಡ್ತಾ ಇದ್ರು. ಅವರು ಮಲೆನಾಡಿನಲ್ಲಿ ಹೋಗ್ತಾ ಇದ್ರು, ಬಯಲುಸೀಮೆ ಬರ್ತಾ ಇದ್ರು, ಬೆಂಗಳೂರಿಗೆ ಬರ್ತಾ ಇದ್ರು. ಬಹಳ ಕಡೆ ಅವರ ಭಕ್ತರನ್ನ ಸಂಪಾದನೆ ಮಾಡಿಕೊಡುವಂತ ಕೆಲಸವನ್ನು ಮಾಡ್ಕೊಂಡು ಬಂದಂತಹ ಅವರು ಕೂಡ ನಮ್ಮ ಸತ್ತಿಗರಹಳ್ಳಿಯವರು ಅಂತ ಹೇಳೋದಕ್ಕೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಅವರು ಈಗ ಅವರ ಉತ್ತರಾಧಿಕಾರಿಗಳಾಗಿ ನಮ್ಮ ಶಿವಬಸವ ಸ್ವಾಮಿಗಳವರು, ಅವರು ಮಠದಲ್ಲೇ ಇದ್ರು. ಮಠದಲ್ಲಿದ್ದಾಗ ಈಗ ಸ್ವಾಮಿಗಳು ಬೇಕು ಅಂದಾಗ ನೋಡ್ರಿ ಯೋಚನೆ ಮಾಡಿ ಹೋಗಿ ಅಲ್ಲಿ ಹೇಳಿದೆ, ಹೋಗ್ಬೇಕಾದ್ರೆ ಅವರಂಗೆ ನೀವಿರ್ಬೇಕಾಗತ್ತೆ ಅಂತೇಳಿ. ಕಸಾನು ನೀವೇ ಒಡ್ಸ್ಕೋಬೇಕು, ಅಡುಗೆನೂ ನೀವೇ ಮಾಡ್ಕೊಬೇಕು, ಎಲ್ಲನೂ ನೀವೇ ಮಾಡ್ಕೊಳಕ್ಕೆ ಸಿದ್ಧಿದ್ರೆ ಹೋಗಿ ಅಂತ ಹೇಳಿದೆ. ಅವ್ರು ಅದಕ್ಕೆ ಒಪ್ಕೊಂಡು ಹೋಗಿದ್ದಾರೆ. ಅದನ್ನ ಸಮರ್ಥವಾಗಿ ಮುಂದುವರ್ಸ್ಕೊಂಡು ಹೋಗುವಂಥ ಕೆಲಸವನ್ನ ಏನು ಸದಾಶಿವ ಸ್ವಾಮಿಗಳು ಮಾಡಿದ್ದಾರೆ, ಅದನ್ನ ಮುಂದುವರ್ಸ್ಕೊಂಡು ಹೆಚ್ಚಿಸ್ಕೊಂಡು ಹೋಗುವಂಥ ಕೆಲಸವನ್ನ ನಮ್ಮ ಶಿವಬಸವ ಸ್ವಾಮಿಗಳು ಕೂಡ ಮಾಡ್ಕೊಂಡು ಹೋಗ್ತಾ ಇರುವಂತಹದ್ದು ಅತ್ಯಂತ ಸಂತೋಷ ಪಡುವಂತಹ ಸಂಗತಿ ಎನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಅನೇಕ ಪೂಜ್ಯರು ಕೂಡ ಈ ಕಾರ್ಯಕ್ರಮ ಭಾಗವಹಿಸಿದ್ದಾರೆ. ನಮ್ಮ ತೇಜೂರವರು, ಮಾಯಗಣ್ಣವರು ಇವರೆಲ್ಲ ಸಾಯಂಕಾಲ ಬರಬೇಕಾಗಿತ್ತು, ಆದರೆ ನಾಟಕದ ಸಂದರ್ಭದಲ್ಲಿ ಇವತ್ತು ಸಂಜೆ ನಾಟಕದ ವ್ಯವಸ್ಥೆ ಕೂಡ ಇರುವಂತಹದ್ದು. ನಮ್ಮ ಪರಮ ಪೂಜ್ಯರು ಬಹಳ ದೂರದೃಷ್ಟಿಯುಳ್ಳಂತಹ ಅವರು ಎರಡು ಶಿಕ್ಷಣವನ್ನು ಕೊಟ್ಕೊಂಡು ಬಂದರು. ಒಂದು ರೈತರಿಗೆ, ಹಳ್ಳಿ ಜನಗಳಿಗೆ ಒಂದು ನಾಟಕದ ಮೂಲಕವಾಗಿ ಬಸವೇಶ್ವರ ತತ್ವಗಳನ್ನು ಬಿತ್ತುವಂತ ಕೆಲಸವನ್ನು ಮಾಡಿದ್ರು. ಮಕ್ಕಳಿಗೆ ಒಂದು ಕಡೆ ಶಿಕ್ಷಣವನ್ನ ಸಂಸ್ಥೆಗಳನ್ನು ತೆರೆದರೆ, ಈ ಒಂದು ಬಸವೇಶ್ವರ ನಾಟಕದ ಮುಖಾಂತರವಾಗಿ ವಿಶೇಷವಾಗಿ ಹಳ್ಳಿ ಜನಗಳಿಗೆ ಒಂದು ಧರ್ಮ, ತತ್ವ, ನೀತಿ, ಒಳ್ಳೆ ಬದುಕನ್ನು ಬಾಳುವಂತಹ ಕೆಲಸವನ್ನು ಮಾಡೋದಕ್ಕೆ ಈ ಬಸವೇಶ್ವರ ನಾಟಕದ ಮುಖಾಂತರವಾಗಿ ಬಸವ ತತ್ವವನ್ನು ಬಿತ್ತರಿಸುವಂತ ಕೆಲಸವನ್ನ ಪರಮ ಪೂಜ್ಯರು ಮಾಡಿಕೊಂಡು ಬಂದಂತಹ ಅವರು. ಈ ಭಾಗದಲ್ಲಿ ವಿಶೇಷವಾಗಿ ನಮ್ಮ ಹಿಂದಿನ ಮಾಯಗೊಂಡಳ್ಳಿ ಸ್ವಾಮಿಗಳು, ಬೆಟ್ಟದಳ್ಳಿ ಸ್ವಾಮಿಗಳು, ಬೆಟ್ಟದಪುರ ಸ್ವಾಮಿಗಳು ಬಹಳ ಇಬ್ಬರು ಕೂಡ ಬಸವ ಜಯಂತಿಯನ್ನು ಬಹಳ ವಿಶೇಷವಾಗಿ ಆಚರಣೆ ಮಾಡಿಕೊಂಡು ಬರುವಂತ ಕೆಲಸವನ್ನು ಮಾಡ್ತಾ ಇದ್ರು. ಅದರ ಪ್ರಭಾವ ಅನೇಕರು ದುಶ್ಚಟಗಳಿಂದ ದೂರ ಆದರು, ಅನೇಕ ದುರಭ್ಯಾಸಗಳಿಂದ ದೂರ ಆದರು. ಇವತ್ತು ನಾವೆಲ್ಲ ಏನ್ ಮಾಡ್ತಾ ಇದ್ದೀವಿ, ದುರಭ್ಯಾಸ ದುಶ್ಚಟಗಳಿಗೆ ದಾಸರಾಗುವಂತ ಕೆಲಸ ಆಗ್ತಾ ಇದೆ. ನಮ್ಮ ಆರೋಗ್ಯವನ್ನು ಚೆನ್ನಾಗಿ ಕಾಪಾಡ್ಕೊಳ್ಬೇಕು ಅಂತಂದ್ರೆ ನಾವೆಲ್ಲ ಅದರಿಂದ ದೂರ ಸರಿಬೇಕಾಗಿರುವಂತಹದ್ದು. ಹಾಗೆ ಬಸವಣ್ಣವರ ತತ್ವಗಳು ಇವತ್ತು ಪ್ರತಿಯೊಬ್ಬರಿಗೂ ಬೇಕಾಗಿರುವಂತಹದ್ದು, ನಿಮಗೂ ಬೇಕು, ನಮಗೂ ಬೇಕು, ಪ್ರತಿಯೊಬ್ಬರಿಗೂ ಬೇಕಾಗಿರುವಂತಹ ವಿಚಾರಗಳು. ಅವನ್ನ ಬಿತ್ತರಿಸುವ ನಾಟಕದ ಮುಖಾಂತರವಾಗಿ ಸಂಜೆ ನಾಟಕ ಕಾರ್ಯಕ್ರಮ ಇರುವಂತಹದ್ದು. ಅದೆಲ್ಲ ಕೂಡ ನೀವೆಲ್ಲ ಅದರ ತತ್ವವನ್ನ ಅದನ್ನು ನೋಡಿ ಅದನ್ನ ಬದುಕಿನಲ್ಲಿ ಅಳವಡಿಸಿಕೊಳ್ಳುವಂತಹ ಪ್ರಯತ್ನವನ್ನು ತಾವೆಲ್ಲರೂ ಕೂಡ ಮಾಡಲಿ ಅನ್ನುವಂಥ ಹಾರೈಕೆಯನ್ನ ಈ ಸಂದರ್ಭದಲ್ಲಿ ವ್ಯಕ್ತ ಮಾಡ್ತಾ, ಇವತ್ತು ನಮ್ಮ ಮಿಲಿಟರಿ ಜಗದೀಶ್ ಅವರು ಅವರು ರಿಟೈರ್ಡ್ ಆದಮೇಲೆ ನಮ್ಮ ಮಠದಲ್ಲೂ ಕೂಡ ಸೇವೆ ಸಲ್ಲಿಸುವಂಥ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದರೂ ಕೂಡ ಬಹಳ ನಿಸ್ವಾರ್ಥ ಸೇವೆಯನ್ನು ಮಾಡಿ ಮಕ್ಕಳ ಒಂದು ಶಿಸ್ತು ಒಂದು ತರುವಂಥ ಕೆಲಸದಲ್ಲಿ ವಿಶೇಷವಾದ ಕಾಳಜಿಯನ್ನು ವಹಿಸಿಕೊಂಡು ಬಂದು ಮಠದ ಜವಾಬ್ದಾರಿಯನ್ನು ಅನೇಕ ರೀತಿಯಲ್ಲಿ ನೆರವೇರಿಸಿಕೊಂಡು ಬರುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಅವನು ಬಹಳ ಜೊತೆ ಕ್ಲಾಸ್ಮೇಟ್ ಇದ್ದು, PUC ಒಂದೇ ಕ್ಲಾಸ್ಮೇಟು, ಒಂದೇ ಬೆಂಚಲ್ಲಿ ಕುಳಿತುಕೋತಾ ಇದ್ದವು. ಇಬ್ಬರು ಬೆಳಗ್ಗೆ ಪೂಜೆ ಇಟ್ಬಿಟ್ಟು ಬಂದರೆ ಸ್ವಲ್ಪ ನಿದ್ದೆ ಬರೋದು ಬೆಳಗಿನ ಜಾವ ಬೇಗ ಇದ್ದಾಗ. ಆ ಒಂದೇ ಬೆಂಚಲ್ಲಿ ಕುತ್ಕೊಂಡು ತೂರಿಸ್ತಾ ಇರುವ, ತೂರಿಸೋ ಜೊತೆಗೆ ಒಂದು ಸ್ವಲ್ಪ ಚೇಷ್ಟೆನೂ ಇರ್ತಾ ಇತ್ತು. ನಮ್ಮ TRS ಅಂತ ಒಬ್ರು ಮೇಷ್ಟಿದ್ರು, ಸತ್ಯನಾರಾಯಣ ಅಂತ ಇತಿಹಾಸದ ಮೇಷ್ಟ್ರು ಅವರು, ಹಿಸ್ಟ್ರಿ ಮಾಸ್ಟ್ರು. ಅವ್ರು ಹಿಸ್ಟ್ರಿ ಬರ್ಸಕ್ಕೆ ಶುರು ಮಾಡಿದ್ರೆ ಕೈ ಬರ್ಕಣಕ್ಕೆ ಆಗ್ತಾನೆ ಇಲ್ಲ, ಅಷ್ಟು ಬೇಗ ಬೇಗ ಹೇಳ್ಕೊಂಡು ಬರ್ಸ್ಬಿಡೋರು. ನಾವಿಬ್ರು ಏನು ಮಾಡ್ತಿದ್ದೋ ಬರೀತಾ ಇರಲಿಲ್ಲ, ಸ್ವಲ್ಪ ಚೇಷ್ಟೆ ಮಾಡ್ತಾ ಇದ್ದೋ, ಗೊತ್ತಾಗ್ಬಿಡುತ್ತೆ ಅವ್ರಿಗೆ. ಗೊತ್ತಾಗದಾಗ ಇಬ್ಬರನ್ನ ಕರೆಸಿರೋ, ಮುಂದಕ್ಕೆ ಕರೆಸ್ಬಿಟ್ಟು ಏನು ಅಂತಂದ್ರು, ಸ್ವಲ್ಪ ಇಂಕ್ ಚೆಲ್ಲಿದ್ದ ಅವನ ಮೇಲೆ ಇವನ್ನ ಚೆಲ್ಲಾಡ್ತಾ ಇದ್ವಿ ನಾನು, ಅವನು ಬರೀತಾ ಇದ್ದ, ಇವನು ಬರೀತಾ ಇದ್ದ. ಹಾಗೆ ಅವ್ರೇನ್ ಮಾಡಿದ್ರು ಅಂದ್ರೆ ನಮ್ಮಿಬ್ಬರನ್ನ ನಿಲ್ಲಿಸ್ಬಿಟ್ಟು ಹಿಂದ್ಗಡೆಗೆ ಈ ಕಡೆಗೆ ಒಂದು ಈ ಕಡೆಗೆ ಒಂದು ಪಟ್ಟೆ ಹಾಕ್ಬಿಟ್ಟು ಇಬ್ಬರಿಗೂ ಕಳಿಸ್ಕೊಟ್ಟಿದ್ರು. ಆ ರೀತಿಯಲ್ಲಿ ನಮಗೆ ಹಳೆಯ ಜ್ಞಾಪಕ ಬರುವಂತಹದ್ದು. ಹಾಗೆ ಇವತ್ತು ಜಗದೀಶ್ ಅವರು ಕೂಡ ಇವತ್ತು ನಮ್ಮಲ್ಲಿ ಮ್ಯಾನೇಜರ್ ಆಗಿ ಸೇವೆಯನ್ನು ಸಲ್ಲಿಸ್ಕೊಂಡು ಬರ್ತಾ ಇರುವಂತಹವರು ನಿಮ್ಮೂರಿನ ಒಬ್ಬ ವ್ಯಕ್ತಿ ಅಂತ ಹೇಳೋದಕ್ಕೆ ತುಂಬ ಹೆಮ್ಮೆ ಅನಿಸ್ತದೆ. ಮಕ್ಕಳಲ್ಲಿ ಶಿಸ್ತು, ಅವರ ಒಂದು ಸಂಸ್ಕಾರ ಅವೆಲ್ಲ ಬರಬೇಕು ಅಂತ ಹೇಳಿ ಬಹಳ ಒಂದೊಂದು ದಿವಸ ಕೋಪ ಮಾಡ್ಕೊಂಡ್ಬಿಡ್ತಾನೆ. ಆ ಕೋಪ, ಅವನ ಕೋಪ ಯಾಕಪ್ಪ ಅಂದ್ರೆ ಒಳ್ಳೇದೇ ಕೋಪ ಅಷ್ಟೇ, ಕೆಟ್ಟದಕ್ಕಲ್ಲ. ಕೆಟ್ಟದಕ್ಕೆ ಕಂಡಾಗ ಕೋಪ ಅಷ್ಟೇ, ಒಳ್ಳೇದಕ್ಕೆ ಅಷ್ಟೇ ಮನಸ್ಸು, ಕೆಟ್ಟದಕ್ಕೆ ಅಷ್ಟೇ ಕೋಪ ಅಂತ ಹೇಳಿ ಇಟ್ಕೊಂಡು ಆ ಒಂದು ರೀತಿಯಲ್ಲಿ ಒಳ್ಳೆಯ ಸೇವೆಯನ್ನು ಸಲ್ಲಿಸುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಒಟ್ಟಿನಲ್ಲಿ ನೀವೆಲ್ಲ ಒಟ್ಟಾಗಿ ಸೇರಿ ಇವತ್ತು ಈ ಒಂದು ದೇವಸ್ಥಾನವನ್ನ ನಿರ್ಮಾಣ ಮಾಡಿ ಲೋಕಾರ್ಪಣೆ ಮಾಡುವಂಥ ಕಾರ್ಯವನ್ನು ಮಾಡಿರುವಂಥದ್ದು ತುಂಬ ಸಂತೋಷ ಅಂತ ಹೇಳ್ತಾ, ನೀವೆಲ್ಲ ಇದೇ ಭಕ್ತಿ ಶ್ರದ್ಧೆಯನ್ನು ಇಟ್ಕೊಳ್ಳಿ, ಪ್ರೀತಿ ವಿಶ್ವಾಸದ ಬದುಕಿ ಒಳ್ಳೆ ಆರೋಗ್ಯ ಜೀವನವನ್ನು ಸಾಗಿಸ್ಕೊಂಡೋಗಿ, ಕುಟುಂಬದಲ್ಲಿ ಪ್ರೀತಿ ವಿಶ್ವಾಸವನ್ನು ಬೆಳೆಸ್ಕೊಳ್ಳಿ, ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡಿ, ಹಿರಿಯರ ಬಗ್ಗೆ ಅವರಿಗೆ ಗೌರವ ಕೊಡುವಂಥ ರೀತಿಯಲ್ಲಿ ಅವರಿಗೆ ಮಾರ್ಗದರ್ಶನವನ್ನು ಮಾಡಿ, ಯಾರೇ ಇರಲಿ ಎಂಥವರೇ ಬರಲಿ ಪ್ರೀತಿಯನ್ನು ಮಾತನಾಡುವಂಥ ಒಂದು ವಾತಾವರಣ ನಿರ್ಮಾಣ ಮಾಡಿಕೊಡಿ, ಅವರಿಗೆ ಆದರ್ಶಗಳನ್ನು ತುಂಬುವಂಥ ಕೆಲಸ ತಾವೆಲ್ಲರೂ ಕೂಡ ಮಾಡಲಿ ಅಂತ ಹಾರೈಸ್ತಾ ನಿಮ್ಮೆಲ್ಲರಿಗೂ ಶುಭವನ್ನು ಕೋರಿ, ಈ ಗ್ರಾಮ ಒಂದು ಆದರ್ಶವಾದ ಗ್ರಾಮ ಆಗಲಿ, ಒಂದು ಮಾದರಿಯಾದ ಗ್ರಾಮ ಆಗಲಿ, ಎಲ್ಲರಿಗೂ ಒಂದು ರೀತಿಯಲ್ಲಿ ಬಂದು ನೋಡ್ಕೊಂಡು ಹೋಗ್ಬೇಕಪ್ಪ. ಈ ಒಂದು ಸತ್ತಿಗರಹಳ್ಳಿ ಜನ ಅಂದ್ರೆ ಎಲ್ಲರಿಗೂ ಆದರ್ಶ ಅನ್ನುವಂಥ ರೀತಿಯಲ್ಲಿ ನೀವೆಲ್ಲ ಹಳ್ಳಿಯಲ್ಲಿ ಈ ಒಂದು ಊರಿನ ಘನತೆಯನ್ನು ಹೆಚ್ಚಿಸುವಂಥ ಕೆಲಸವನ್ನು ನೀವೆಲ್ಲರೂ ಕೂಡ ಮಾಡಲಿ ಅಂತ ಹಾರೈಸ್ತಾ ನಿಮ್ಮೆಲ್ಲರಿಗೂ ಶುಭವನ್ನು ಕೋರಿ ಎರಡು ಮಾತನ್ನು ಮುಗಿಸ್ತೇನೆ.